ಇವತ್ತಿನ Info At Honnudi ನಮ್ಮ ಜೊತೆ ಇದ್ದಾರೆ ಶೈಲೇಶ್ ಕುಲಾಲ್ ಅವರು. ಕಾರ್ಯಕ್ರಮಕ್ಕೆ ಸ್ವಾಗತ. ಈ MAP ಅಂದ್ರೆ ಏನು, ಯಾಕೆ ವಿಭಿನ್ನ ಅಂತ ಅನಿಸ್ಕೊಳ್ಳುತ್ತೆ?
ನನಗೆ ಈಗ ಯಾವ ಫ್ಲೋರ್ಗೆ ಟೇಬಲ್ ಓಪನ್ ಮಾಡ್ಕೊಂಡು ಮಗು ಆಡಿಟೋರಿಯಂ ಕೂಡ ಫುಲ್ಲಿ ಆಕ್ಸೆಸಬಲ್ ಇದೆ, ಯಾರು ಕೂಡ ಬರ್ಬೋದು. ನಮ್ಮ ಆಕ್ಚುಲಿ ನಮ್ಮ ಬಿಲ್ಡಿಂಗ್ ಅಲ್ಲಿ, ಎಂಟೈರ್ ಬಿಲ್ಡಿಂಗ್ ಅಲ್ಲಿ ಫಸ್ಟ್ ಇದು ಮಾತ್ರ ರಿಮೂವ್ ಮಾಡ್ಬೋದು. ಪ್ಲಸ್ ನಮ್ಮ ಅದನ್ನ ಮುಟ್ಟಿ ನೋಡಿ ಅರ್ಥ ಮಾಡ್ಕೊಳ್ಳೋ ತರ ಇದು ಮಾಡೋದು. ಫಾರ್ ಎಕ್ಸಾಂಪಲ್, ಯಾವ್ದಾದ್ರು ಮೊದಲನೇ ಭಾಷೆ ಸೈನ್ ಲ್ಯಾಂಗ್ವೇಜ್, ಅಂದ್ರೆ ಸನ್ನೆ ಭಾಷೆ ಅವರದ್ದು ಮೊದಲನೇ ಭಾಷೆ ಅಂತ ಹೇಳಿದ್ರೆ ಎರಡು ತರ ರೇಲಿಂಗ್ಸ್ ಇದೆ.
Right, okay,
ಏನಂತ ಹೇಳಿದ್ರೆ ಈಗ ಕೆಲವೊಬ್ರು ಉದ್ದ ಸೈಲೆಂಟ್ ಆಗಿರುವಂತದ್ದು ಪ್ಲೇಸ್. ಯಾಕಂತ ಹೇಳಿದ್ರೆ ಮುಖ್ಯವಾಗಿ ಗೊತ್ತಿರ್ಬೋದು.
ಕಂಟೆಂಟ್ ಇಷ್ಟ ಆದರೆ ಲೈಕ್, ಶೇರ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ.
welcome back. ನಾವು ಹಿಂದಿನ ಸಂಚಿಕೆಯಲ್ಲಿ ಮಾತಾಡ್ತಾ ಇದ್ವಿ ಎಲ್ಲಾ ಕಮ್ಯುನಿಟಿಗೂ ಇನ್ಕ್ಲೂಸಿವ್ ಆಗಿರುವಂತಹ ಬಿಲ್ಡಿಂಗ್ ಸ್ಟ್ರಕ್ಚರ್ ಹೇಗಿರುತ್ತೆ ಅಂತ. ಇನ್ನು ಇಲ್ಲಿನ ಎಕ್ಸಿಬಿಷನ್ ನ ವೈಶಿಷ್ಟ್ಯದ ಬಗ್ಗೆ ನಮ್ಗೆ ಶೈಲೇಶ್ ಸರ್ ಅವರು ಎಕ್ಸ್ಪ್ಲೇನ್ ಮಾಡ್ತಾರೆ. ಸರ್ ಹೇಳಿ, ನಿಮ್ಮ ವೆರೈಟೀಸ್ ಆಫ್ ಎಕ್ಸಿಬಿಷನ್ಸ್ ಹೇಳ್ದಾಗತ್ತಿಲ್ಲಿ.
ಖಂಡಿತ. Yes,
so ಏನೇನು ಥೀಮ್ಸ್ ಇಟ್ಕೊಂಡು exhibitions ಮಾಡ್ತೀರಾ?
sure, yes. So ನಾನು ಹೇಳ್ದಾಗೆ, ಸೊ ನಮ್ದು ಬಿಲ್ಡಿಂಗ್ ಅಲ್ಲಿ 3 ಡಿಫ್ರೆಂಟ್ ಗ್ಯಾಲರೀಸ್ ಇದೆ.
ಹ್ಮ್ ಹ್ಮ್
ಸೊ ಒಂದು ಫೋರ್ತ್ ಫ್ಲೋರ್ ಅಲ್ಲಿ ಇದೆ, ಥರ್ಡ್ ಫ್ಲೋರ್ ಅಲ್ಲಿ ಇದೆ, ಪ್ಲಸ್ ಗ್ರೌಂಡ್ ಫ್ಲೋರ್ ಅಲ್ಲಿ ಇರುವಂತದ್ದು.
ಓಕೆ
ಸೊ ಏನಂತ ಹೇಳಿದ್ರೆ ನಮ್ದು ಎಕ್ಸಿಬಿಷನ್ಸ್ ಎವ್ರಿ 6 ಮಂತ್ ಒಂದ್ಸಲ ಮತ್ತೆ ಎವ್ರಿ 3 ಮಂತ್ಸ್ ಒಂದ್ಸಲ ಚೇಂಜಸ್ ಆಗ್ತಾನೆ ಇರುವಂಥದ್ದು.
ಓಕೆ
ಸೊ ನಾನು ಹೇಳ್ದೆ 1 ಲಕ್ಷಕ್ಕಿಂತ ಹೆಚ್ಚು ಕಲೆಕ್ಷನ್ಸ್ ನಮ್ಮ ಕಲೆಕ್ಷನ್ ಅಲ್ಲಿ ಇದೆ ಅನ್ನೋದು.
ಹ್ಮ್
ಅದನ್ನ ಒಂದೇ ಸಲ ನಾವು ತೋರ್ಸಕ್ಕಾಗಲ್ಲ, ಬಟ್ ಅದನ್ನ ಒಂದು ಸರ್ಟನ್ ಪೀರಿಯಡ್ಸ್ ಆಫ್ ಟೈಮ್ ಅಲ್ಲಿ ಯಾವ ತರ ನಾವು ಅದನ್ನ ಕ್ಯೂರೇಟ್ ಮಾಡಿ ತೋರಿಸ್ಬೋದು ಅನ್ನೋದನ್ನ ನಾವು
ಹ್ಮ್ ಹ್ಮ್ ಓಕೆ
ಡಿಸ್ಪ್ಲೇ ಮಾಡ್ತೀವಿ. ಈಗ ಫಾರ್ ಎಕ್ಸಾಂಪಲ್, ರೀಸೆಂಟ್ ಆಗಿ ನಮ್ದು ಒಂದು ಎಕ್ಸಿಬಿಷನ್ ಎಂಡ್ ಆಯ್ತು.
ಹ್ಮ್ ಹ್ಮ್
ಅದು ಏನಂತ ಹೇಳಿದ್ರೆ ಅದು ಪೋಸ್ಟ್ ಕಾರ್ಡ್ ಬಗ್ಗೆ ನಾವು ಮಾಡಿರುವಂತದ್ದು. ನಮ್ಮ ಬ್ರಿಟಿಷರ್ ಕಾಲದಲ್ಲಿ, ಅಂದ್ರೆ ಹಿಂದಿನ ಕಾಲದಲ್ಲಿ ಯಾವ ತರ ಪೋಸ್ಟ್ ಕಾರ್ಡ್ಗಳು ಎಕ್ಸ್ಚೇಂಜ್ ಆಗ್ತಿತ್ತು, not only like personal chats, ಈಗ ಅಫಿಷಿಯಲ್ ಆಗಿ ಯಾವ ತರ ಪೋಸ್ಟ್ ಕಾರ್ಡ್ಗಳು ಎಕ್ಸ್ಚೇಂಜ್ ಆಗ್ತಿತ್ತು, ಅಥವಾ ಬ್ರಿಟಿಷರು ಯಾವ ತರ ಕಮ್ಯುನಿಕೇಟ್ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಯಾವ ತರ ಕಮ್ಯುನಿಕೇಟ್ ಮಾಡ್ತಿದ್ರು, ಅಥವಾ ಗ್ರೀಟಿಂಗ್ಸ್ ಯಾವ ತರ ಪೋಸ್ಟ್ ಕಾರ್ಡ್ ಮುಖಾಂತರ, ಪೋಸ್ಟ್ ಕಾರ್ಡ್ ಮುಖಾಂತರ ಹೋಗ್ತಿತ್ತು ಅನ್ನೋದನ್ನ ಒಂದು ಸೆಟಪ್, ಒಂದು ತುಂಬಾ ತರದ ಡಿಫ್ರೆಂಟ್ ಡಿಫ್ರೆಂಟ್ ಪೋಸ್ಟ್ ಕಾರ್ಡ್ನ ಒಂದು ಗ್ಯಾಲರಿ ತುಂಬಾ ನಾವು ಡಿಸ್ಪ್ಲೇ ಮಾಡಿದ್ವಿ.
ಹ್ಮ್ ಹ್ಮ್ okay ಹ್ಮ್ ಹ್ಮ್
ಅದು 3 ಮಂತ್ಸ್ ಎಕ್ಸಿಬಿಷನ್, 3 ತಿಂಗಳು. ಅದು free exhibition, any time, Tuesday ಅಲ್ದೇನೆ any time ಬಂದು ಅವ್ರು ನೋಡೋ ತರ ಫ್ರೀ ಆಗಿದೆ. ಅದು ಆ ಗ್ರೌಂಡ್ ಫ್ಲೋರ್ ಅಲ್ಲಿ ಇರುವಂತದ್ದು, ಅದನ್ನ ಯಾವಾಗ್ಲೂ ಫ್ರೀ ಆಗಿ ನೋಡ್ಕೊಂಡು ಹೋಗ್ಬೋದು. ಸೊ ಅಲ್ಲಿ ನಾವು ಡಿಸ್ಪ್ಲೇ ಮಾಡಿದ್ವಿ.
ಓಕೆ
ಸೊ ಅದೇ ರೀತಿ ನಮ್ದು ರೀಸೆಂಟ್ ಆಗಿ ಇನ್ನೊಂದು ಎಕ್ಸಿಬಿಷನ್ ಕ್ಲೋಸ್ ಆಯ್ತು. ಏನಂತ ಹೇಳಿದ್ರೆ ಟೆಕ್ಸ್ಟೈಲ್ ಎಕ್ಸಿಬಿಷನ್ಸ್ ಅಂತ. ಏನಾಗಿದೆ ಅಂತ ಹೇಳಿದ್ರೆ ಈ ಬ್ರಿಟಿಷರ ಕಾಲಘಟ್ಟದಲ್ಲಿ ಅವರು ನಮ್ಮ ಇಂಡಿಯಾದಿಂದ ಶ್ರೀಲಂಕಾಗೆ ಗಾರ್ಮೆಂಟ್ಸ್ ನ ಯಾವ ತರ ಟ್ರೇಡ್ ಮಾಡ್ತಿದ್ರು ಅನ್ನೋದನ್ನ ತೋರ್ಸಕ್ಕೆ, ಯಾವ್ಯಾವ ತರದ ಗಾರ್ಮೆಂಟ್ಸ್ ನ ಅವರು ಟ್ರೇಡ್ ಮಾಡ್ತಿದ್ರು ಅಂತ.
ಹ್ಮ್ ಹ್ಮ್ ಓಕೆ
ಸೊ ಅದನ್ನ ನಾವು ತಗೊಂಬಂದು ಇಲ್ಲಿ ಬೇರೆ ಬೇರೆ ಟೆಕ್ಸ್ಟೈಲ್ಸ್ ಮೆಟೀರಿಯಲ್ಸ್, ನಾವು ಬೆಡ್ಶೀಟ್ ತರ ಇರ್ಬೋದು ಅಥವಾ ಕವರ್ಸ್ ತರ ಇರುವಂತದ್ದು ಇರ್ಬೋದು, ಅದನ್ನೆಲ್ಲ ನಾವು ಡಿಸ್ಪ್ಲೇ ಮಾಡಿದ್ವಿ ಯಾವ ತರ ಟೆಕ್ಸ್ಟೈಲ್ಸ್ ಇತ್ತು ಅನ್ನೋದು.
ಹ್ಮ್ ಹ್ಮ್
ಅದೇ ರೀತಿ ನಮ್ದು ಥರ್ಡ್ ಫ್ಲೋರ್ ಅಲ್ಲಿ ಪರ್ಮನೆಂಟ್ ಎಕ್ಸಿಬಿಷನ್ ಇದೆ. ಪರ್ಮನೆಂಟ್ ಅಂತ ಹೇಳಿದ್ರೆ 3 ವರ್ಷದ ಮಟ್ಟಿಗೆ ಅದು ಪರ್ಮನೆಂಟ್ ಆಗಿರುತ್ತೆ.
ಓಕೆ.
ಸೊ ಅದು ವಿಸಿಬಲ್ ಅಂಡ್ ಇನ್ವಿಸಿಬಲ್ ಅಂತ ಒಂದು ಹೆಣ್ಣಿನ ಜೀವನ ಅನ್ನೋದು ಯಾವ ತರ ಇರುತ್ತೆ ಅನ್ನೋದು, visible and invisible women representation through art ಅಂತ.
ಹ್ಮ್ ಹ್ಮ್ ಓಕೆ.
ಬೇಸಿಕಲಿ ನಾವು ನಮ್ಮ ಒಂದು ಭಾರತೀಯ ಇದರಲ್ಲಿ ಸಂಪ್ರದಾಯದಲ್ಲಿ ಹೆಣ್ಣಿನ ದೇವರಂತ ಪೂಜೆ ಮಾಡಿದೀವಿ, ಪ್ಲಸ್ ಹೆಣ್ಣಿನ ಅಷ್ಟೇ ಶೋಷಣೀಯವಾಗಿ ಕೂಡ ನಡ್ಸ್ಕೊಂಡಿದೀವಿ ಅಲ್ವಾ.
ರೈಟ್ ರೈಟ್.
ಸೊ ಅದನ್ನ ಯಾವ ತರ ಅಂದ್ರೆ ಅದರಲ್ಲಿ 4 ಕ್ಯಾಟಗರಿಯಲ್ಲಿ ಮಾಡಿದೀವಿ. Goddesses and mortals, sexuality and desire, power and violence.
Hmm hmm
So ಆ ತರ 4 ಕ್ಯಾಟಗರಿಯಲ್ಲಿ ಮಾಡಿರುವಂತದ್ದು.
ಹ್ಮ್ ಹ್ಮ್
ಮಾಡ್ಬಿಟ್ಟು ಒಂದೊಂದು ಇದನ್ನ ದೇವ್ರ ತರ ಯಾವ ತರ ನೋಡ್ತಿದ್ವಿ, ಅಥವಾ ಅವನು ಆ ಹೆಣ್ಣನ್ನ ಒಂದು ಬರೀ ಲೈಂಗಿಕ ಆಸಕ್ತಿಯಿಂದ ಯಾವ ತರ ನೋಡ್ತಿದ್ವಿ, ಅಥವಾ ಹೆಣ್ಣು ಯಾವ ತರ ಪವರ್ನ ತೋರಿಸ್ತಾ ಇದ್ಲು, ಅವಳು ಯಾವಾಗ ಎದ್ ನಿಂತ್ಲು, ಆಮೇಲೆ ಯಾವ ತರ ಸ್ಟ್ರಗಲ್ ಮಾಡಿ ಅದನ್ನ ರೆಸಿಸ್ಟ್ ಮಾಡ್ತಿದ್ಲು ಅನ್ನೋದನ್ನ ತೋರಿಸಿದೀವಿ ಬೇರೆ ಬೇರೆ ಕ್ಯಾಟಗರಿಯಲ್ಲಿ.
ಹ್ಮ್ ಹ್ಮ್
ಸೊ ಅದು ಇನ್ನು 1 ವರ್ಷದ ಕಾಲವರೆಗೂ ಇರುತ್ತೆ, ನೆಕ್ಸ್ಟ್ ಡಿಸೆಂಬರ್ ವರೆಗೂ ಇರುತ್ತೆ. ಅದ ನಂತರ ಬೇರೆ ಇದನ್ನ ಮಾಡ್ತೀವಿ. ಸೊ ಇದೆಲ್ಲ ಬೇರೆ ಅಂದ್ರೆ ನಮ್ಮ ಎಕ್ಸಿಬಿಷನ್ ಅಲ್ಲಿ ನೀವು ಡೈವರ್ಸಿಟಿನ ಕಾಣ್ಬೋದು ನೀವು ಅಲ್ವಾ, ಬೇರೆ ಬೇರೆ ಎಕ್ಸಿಬಿಷನ್ ಮಾಡ್ತೀವಿ.
ರೈಟ್.
ಇನ್ನು ಇದು ಆರ್ಟ್ ವರ್ಕ್ ಮತ್ತೆ ಕಲೆಕ್ಷನ್ ಬಗ್ಗೆ ಆದ್ರೆ, ಕ್ಯೂರೇಷನ್ ಬಗ್ಗೆ ಆಯ್ತು ಅಂತಂದ್ರೆ ಯಾವ ತರ ಇದು ಇನ್ಕ್ಲೂಸಿವ್ ಆಗಿದೆ ಅನ್ನೋದನ್ನ ಹೇಳೋದಾದ್ರೆ, ಒಂದು ಏನಂತ ಹೇಳಿದ್ರೆ, ಈಗ ನಾನು ಹೇಳ್ತಾ ಇದ್ದೆ ಪರ್ಸನ್ ವಿತ್ ವಿಷುವಲ್ ಡಿಸಬಿಲಿಟೀಸ್ಗೆ ನೋಡಕ್ಕಾಗಲ್ಲ ಆರ್ಟ್ ವರ್ಕ್ ಅಲ್ವಾ.
ಹ್ಮ್ ಹ್ಮ್ ರೈಟ್.
ಸೊ ಅವ್ರಿಗೆ ನಾವು ಅದನ್ನ ಮುಟ್ಟಿ ನೋಡೋ ತರ ನಾವು ಮಾಡ್ತೀವಿ, ಆರ್ಟ್ ವರ್ಕ್ ನ ಮಾಡ್ತೀವಿ. One point of time actually ಒಬ್ರು ಆರ್ಟಿಸ್ಟ್ ಒಂದು ನಾವು ಡಿಸ್ಪ್ಲೇ ಮಾಡಿದ್ವಿ ಆರ್ಟ್ ವರ್ಕ್ ನ.
ಹ್ಮ್ ಹ್ಮ್
ಅವ್ರು ಏನ್ ಮಾಡಿದ್ವು ಅಂದ್ರೆ, ನಾವು ಜನರಲ್ ಆಗಿ museum ಅಲ್ಲಿ ಆರ್ಟ್ ವರ್ಕ್ ನ, ಒರಿಜಿನಲ್ ಆರ್ಟ್ ವರ್ಕ್ ನ ಟಚ್ ಮಾಡಂಗಿಲ್ಲ.
ರೈಟ್.
ಬಟ್ ಈ ಆರ್ಟಿಸ್ಟ್ ಬಂದು ನಮಗೋಸ್ಕರ ಅಂದ್ರೆ ನಮ್ಮ ಸಮುದಾಯದವರಿಗೋಸ್ಕರ ಇರ್ಲಿ, ಆಕ್ಸೆಸಿಬಲ್ ಆಗಿರ್ಲಿ, ಅವರು ಕೂಡ ಇದ್ರ ಬಗ್ಗೆ ಕಲ್ತ್ಕೊಳ್ಳಿ ಅಂತ ಹೇಳಿದ್ರಕ್ಕೆ ಒರಿಜಿನಲ್ ಆರ್ಟ್ ವರ್ಕ್ಸ್ ನ ಟಚ್ ಮಾಡಕ್ ಅಲೌ ಮಾಡಿದ್ರು.
ಹ್ಮ್
ಅಂದ್ರೆ ಈಗ ನೀವು ರೆಪ್ಲಿಕಾಸ್ ನ ಟಚ್ ಮಾಡೋದಕ್ಕೂ ಒರಿಜಿನಲ್ ಆರ್ಟ್ ವರ್ಕ್ ನ ಟಚ್ ಮಾಡೋದಕ್ಕೂ ಡಿಫ್ರೆಂಟ್ ಫೀಲಿಂಗ್ಸ್ ಇರುತ್ತೆ.
ಸೊ ನೈಸ್.
ಸೊ ಅದನ್ನ ಅವಕಾಶ ಮಾಡಿಕೊಟ್ಟಿದ್ವಿ.
ಅದು
ಅದೇ ತರ ಆಡಿಯೋ ಗೈಡ್, ಫಾರ್ ಎಕ್ಸಾಂಪಲ್ ಒಂದು ಎಕ್ಸಿಬಿಷನ್ ಬಗ್ಗೆ ನಾನು ಅದನ್ನ ನಾನು ಏನಿದೆ ಅಂತ ತಿಳ್ಕೊಳ್ಳೋದಕ್ಕೆ ಆಡಿಯೋ ಗೈಡ್ ಮುಖಾಂತರ, ಶಬ್ದದ ಅಂದ್ರೆ ಅದನ್ನ ವರ್ಬಲ್ ಇನ್ಸ್ಟ್ರಕ್ಷನ್ ಕೊಡೋದ್ರ ಮುಖಾಂತರ ನೀವು ಎಕ್ಸಿಬಿಷನ್ ಅಲ್ಲಿ ನ್ಯಾವಿಗೇಷನ್ ಕೂಡ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಅದು ಟೇಕ್ ಲೆಫ್ಟ್ ಟೇಕ್ ರೈಟ್ ಅನ್ನೋ ಇನ್ಸ್ಟ್ರಕ್ಷನ್ ಕೂಡ, ಇಷ್ಟು ಸ್ಟೆಪ್ಸ್ ತಗೊಂಡು ರೈಟ್ ತಗೊಳ್ಳಿ ಅಥವಾ ಇಷ್ಟು ಸ್ಟೆಪ್ಸ್ ತಗೊಂಡು ಲೆಫ್ಟ್ ತಗೊಳ್ಳಿ ಅನ್ನೋಂಥ ಇನ್ಸ್ಟ್ರಕ್ಷನ್ ಕೊಟ್ಬಿಟ್ಟು ಅದನ್ನು ಕೂಡ ಡೆವಲಪ್ ಮಾಡಿದೀವಿ.
ಹ್ಮ್ ಹ್ಮ್
ಅದೇ ರೀತಿ ಸನ್ನೆ ಭಾಷೆಯಲ್ಲಿ ವಿಡಿಯೋಸ್ ನ ನಾವು ಮಾಡಿರುವಂಥದ್ದು. ಫಾರ್ ಎಕ್ಸಾಂಪಲ್ ಆರ್ಟ್ ವರ್ಕ್ ಏನ್ ಹೇಳುತ್ತೆ ಅನ್ನೋದನ್ನ ಸೈನ್ ಲ್ಯಾಂಗ್ವೇಜ್ ಅಲ್ಲಿ, ಇಂಡಿಯನ್ ಸೈನ್ ಲ್ಯಾಂಗ್ವೇಜ್ ಅಲ್ಲಿ ನಾವು ತಿಳಿಸಿರುವಂತದ್ದು.
ರೈಟ್.
ಅದೇ ರೀತಿ ಕೆಲವೊಂದ್ಸಲ ನಮ್ಮ ಎಕ್ಸಿಬಿಷನ್ ಅಲ್ಲಿ ವಿಡಿಯೋ ಇನ್ಸ್ಟಲೇಷನ್ಸ್ ಇರುತ್ತೆ, ಸ್ಕ್ರೀನ್ಸ್ ಇರುತ್ತೆ, ಆರ್ಟಿಸ್ಟ್ ಮಾತಾಡ್ತಿರ್ತಾರೆ ಅಥವಾ ಎಕ್ಸಿಬಿಷನ್ ಬಗ್ಗೆ ಫಿಲ್ಮ್ ಮಾಡಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ಅಂತ ಸಂದರ್ಭದಲ್ಲಿ ಅದನ್ನು ಕೂಡ ನಾವು ಸೈನ್ ಲ್ಯಾಂಗ್ವೇಜ್ ಅಲ್ಲಿ ಪ್ಲಸ್ ಆಡಿಯೋ ಡಿಸ್ಕ್ರಿಪ್ಷನ್ ಮಾಡ್ಕೊಂಡು ಅದನ್ನ ಇದ್ ಮಾಡಿರುವಂತದ್ದು, ಏನು ತೋರಿಸುವಂತದ್ದು.
ಓಕೆ.
ಇನ್ನು ನಮ್ಮ ಮುಂದಿನ ಪ್ಲಾನ್ ಏನಿದೆ ಅಂತಾರೆ, ನೆಕ್ಸ್ಟ್ ಪರ್ಮನೆಂಟ್ ಎಕ್ಸಿಬಿಷನ್ ಏನ್ ಪ್ಲಾನ್ ಮಾಡ್ತಾ ಇದೀವಿ ನೆಕ್ಸ್ಟ್ ಇಯರ್ಗೆ 2026ಗೆ.
20.
ಅದರಲ್ಲಿ ಈಗ ಮಾಮೂಲಾಗಿ ಕೆಲವೊಂದು ಕ್ಯೂರೇಷನ್ ಮಾಡ್ಬೇಕಾದ್ರೆ ಕೆಲವೊಂದು ಆರ್ಟ್ ವರ್ಕ್ಸ್ ಇರಲ್ಲ. ಈಗ ಯಾವ್ದೋ ಒಂದು ಥೀಮ್ ಅಲ್ಲಿ ನೀವು ಕ್ರಿಯೇಟ್ ಮಾಡ್ಬೇಕಾದ್ರೆ ಕೆಲವೊಂದು ನೀವು ಕ್ರಿಯೇಟ್ ಮಾಡ್ಬೇಕಾಗುತ್ತೆ.
ರೈಟ್.
ಕ್ರಿಯೇಟ್ ಮಾಡ್ಬೇಕಾದ್ರೆ ನಾವು ಆರ್ಟಿಸ್ಟ್ ನ ರೀಚ್ ಆಗ್ಬೇಕಾಗುತ್ತೆ.
ಹ್ಮ್
ಸೊ ಆರ್ಟಿಸ್ಟ್ ನ ರೀಚ್ ಆಗಿ ಅವ್ರ ಹತ್ರ ಒಂದು ಇಂಥ ಆರ್ಟ್ ವರ್ಕ್ ನಮ್ಗೆ ಬೇಕು, ನಾವು ನಿಮ್ಗೆ ಕಮಿಷನ್ ಕೊಟ್ಬಿಟ್ಟು ಆರ್ಟ್ ವರ್ಕ್ ನ ರೆಡಿ ಮಾಡ್ಕೋತೀವಿ.
ಹೋ
ನೆಕ್ಸ್ಟ್ ಎಕ್ಸಿಬಿಷನ್ ಅಲ್ಲಿ ನಾವೇನ್ ಪ್ಲಾನ್ ಮಾಡ್ತಿದ್ವಿ ಅಂದ್ರೆ, ಪರ್ಸನ್ ವಿತ್ ಡಿಸಬಿಲಿಟೀಸ್ ಯಾರು ಆರ್ಟಿಸ್ಟ್ ಇದ್ದಾರೆ, ಎಸ್ಪೆಷಲಿ ಆರ್ಟಿಸ್ಟ್ ವಿತ್ ಡಿಸಬಿಲಿಟೀಸ್, ಅವ್ರಿಗೂ ಕಮಿಷನ್ ಮಾಡ್ಬಿಟ್ಟು ಅವ್ರ ಕಡೆಯಿಂದನೂ ಆರ್ಟ್ ನ ರೆಡಿ ಮಾಡ್ಕೊಂಡು ಮಾಡಿ.
ಹ್ಮ್ ಹ್ಮ್ ಓಕೆ.
ಯಾಕಂದ್ರೆ ಅದ್ರಲ್ಲಿ ನಮ್ಮ ಕ್ಯೂರೇಷನ್ ಅಲ್ಲಿ ಯಾವ ರೀತಿ ನಾವು ಡೈವರ್ಸಿಟಿಯನ್ನು ಇನ್ಕ್ಲೂಸಿವಿಟಿಯನ್ನು ನೋಡ್ಬೋದು ಅನ್ನೋದನ್ನ ತೋರಿಸೋದಕ್ಕೋಸ್ಕರ.
ಹ್ಮ್
ಸೊ ಅದೇ ರೀತಿ ಈಗ ವಾಕ್ ಥ್ರೂಸ್ ಮಾಡ್ತಾ ಇರ್ತೀವಿ. ಅಂದ್ರೆ ಒಂದು ಟೂರ್ ತರ ಕೊಡ್ತೀವಿ. ಈಗ ನೀವು ಬಂದ್ರೆ ಎಕ್ಸಿಬಿಷನ್ ನೋಡಕ್ಕಂತ ಬಂದ್ರೆ ಕೆಲವೊಂದು ಸಂದರ್ಭಗಳಲ್ಲಿ ನಾವು ಟೂರ್ ಅರೇಂಜ್ ಮಾಡ್ತೀವಿ.
ಹ್ಮ್
ನಾವು ಅದೇ ರೀತಿ ನಾವು ಸ್ಪೆಷಲ್ ವಾಕ್ ಥ್ರೂಸ್ ಅಂತ ಮಾಡ್ತೀವಿ.
ಓಕೆ. ಹ್ಮ್ ಹ್ಮ್
People with neuro divergent community, ಅಂದ್ರೆ ಬುದ್ಧಿಮಾಂದ್ಯ ಇರುವಂತ ವ್ಯಕ್ತಿಗಳಿಗಾಗಿರ್ಬೋದು, ಅಥವಾ ಅಂಧ ವ್ಯಕ್ತಿಗಳಾಗಿ ಆಗಿರ್ಬೋದು, ಅಥವಾ ಶ್ರವಣದೋಷ ಇರುವಂತ ಆಗಿರ್ಬೋದು, ಅಥವಾ ವೀಲ್ ಚೇರ್ ಯೂಸರ್ಸ್ ಅಂತವರಿಗೆ ನಾವು ಸ್ಪೆಷಲ್ ವಾಕ್ ಥ್ರೂ ಅಂತ ಮಾಡ್ತೀವಿ.
ಹ್ಮ್
ಸೊ ಅವ್ರನ್ನ ಕರ್ಕೊಂಡೋಗಿ, ಫಾರ್ ಎಕ್ಸಾಂಪಲ್ ಅಂಧ ವ್ಯಕ್ತಿಗಳು ಬಂದ್ರಿ ಅಂತಂದ್ರೆ ಅವ್ರಿಗೆ ನಾವು ಟ್ಯಾಕ್ಟೈಲ್ ಮುಟ್ಟಿ ನೋಡಿ ಆಡಿಯೋ ಮುಖಾಂತರ ಯಾವ ತರ ಇದೆ ಅನ್ನೋದನ್ನ ಜಾಸ್ತಿ ಫೋಕಸ್ ಮಾಡ್ಕೊಂಡು ಮಾಡ್ತೀವಿ.
ರೈಟ್.
ಆಮೇಲೆ ಸನ್ನೆ ಭಾಷೆಯಲ್ಲಿ ನಾವು ಈಗ ಗೈಡ್ ಆಡಿಯೋ ಮುಖಾಂತರ ಹೇಳ್ತಿರೋದನ್ನ ಸನ್ನೆ ಭಾಷೆಯಲ್ಲಿ ಟ್ರಾನ್ಸ್ಲೇಟ್ ಮಾಡಿ ಅರ್ಥ ಮಾಡ್ಕೊಳ್ಳೋ ತರ ಮಾಡ್ತೀವಿ. ಅದೇ ರೀತಿ ನ್ಯೂರೋ ಡೈವರ್ಜೆಂಟ್ ಕಮ್ಯುನಿಟಿಗೆ ಅವ್ರಿಗೆ ತುಂಬಾ ಇನ್ಫಾರ್ಮೇಶನ್ ನಾವು ಫೀಡ್ ಮಾಡೋಕ್ಕಾಗಲ್ಲ.
ಓಕೆ.
ಸಾವಿರ ಸಾವಿರ ಇನ್ಫಾರ್ಮೇಶನ್ ಒಂದು ಆರ್ಟ್ ಬಗ್ಗೆ ಹೇಳಕ್ಕಾಗಲ್ಲ. ವೆರಿ ಮಿನಿಮಲ್ ಇನ್ಫಾರ್ಮೇಶನ್ ಮತ್ತೆ ಮಿನಿಮಮ್ ಆರ್ಟ್ ಆಕ್ಟಿವಿಟೀಸ್, ಜಾಸ್ತಿ hands on experience, may be ಅವರು ಸ್ಕೆಚಿಂಗ್ ಅದನ್ನ ನೋಡ್ಬಿಟ್ಟು ಸ್ಕೆಚಿಂಗ್ ಮಾಡೋ ತರ. ಸೊ ಆ ತರ ಪ್ಲಾನ್ ಮಾಡ್ಕೊಂಡು ಮಾಡ್ತೀವಿ. ಸೊ ಆ ತರ ಸ್ಪೆಷಲ್ ರಿಕ್ವೆಸ್ಟ್ ಇದ್ದಾಗ ಆ ತರ ಕೂಡ ನಾವು ಆಕ್ಟಿವಿಟೀಸ್ ಮಾಡ್ತಾ ಇರ್ತೀವಿ. ಅದೇ ರೀತಿ ನಮ್ಮ ಎಕ್ಸಿಬಿಷನ್ ರಿಲೇಟೆಡ್ ನಾವು ಪಬ್ಲಿಕ್ ಇವೆಂಟ್ಸ್ ಮಾಡ್ತಾ ಇರ್ತೀವಿ. ಫಾರ್ ಎಕ್ಸಾಂಪಲ್ ಈಗ ವಿಸಿಬಲ್ ಅಂಡ್ ಇನ್ವಿಸಿಬಲ್ ಅಂತ ಒಂದು ಏನಿದೆ ಅದು ವಿಮೆನ್ಸ್ ಬಗ್ಗೆ ಇರೋದ್ರಿಂದ, ಸೊ ವಿಮೆನ್ಸ್ ಬೇರೆ ಬೇರೆ ಲೇಯರ್ಸ್ ಬಗ್ಗೆ ಆರ್ಟಿಸ್ಟ್ ಟಾಕ್ ಮಾಡ್ತೀವಿ, ಅಥವಾ ಪರ್ಫಾರ್ಮೆನ್ಸ್ ಮಾಡ್ತೀವಿ, ಅಥವಾ ಶೋಸ್ ಮಾಡ್ತೀವಿ.
ಓಕೆ. ಹ್ಮ್ ಹ್ಮ್ ಓಕೆ.
ಆ ಶೋಸ್ ಎಲ್ಲ ಮಾಡಿದಾಗ ಅಥವಾ ಫಿಲ್ಮ್ ಸ್ಕ್ರೀನಿಂಗ್ ಮಾಡ್ತೀವಿ, ಪಬ್ಲಿಕ್ ಇವೆಂಟ್ಸ್. ಆಕ್ಚುಲಿ ಎಲ್ಲ ನಮ್ಮ ಇವೆಂಟ್ಸ್ ಫ್ರೀ ಆಗಿರುತ್ತೆ. ಸೊ ಅಂತ ಸಂದರ್ಭದಲ್ಲಿ ಕೂಡ ಸೈನ್ ಲ್ಯಾಂಗ್ವೇಜ್ ಇಂಟರ್ಪ್ರಿಟರ್ಸ್ ನ ನಾವು, ಫಾರ್ ಎಕ್ಸಾಂಪಲ್ ಆರ್ಟಿಸ್ಟ್ ಬಂದಾಗ ಅವರು ಮಾತಾಡೋದು ಏನಂತ ಕೇಳಿಸ್ಕೊಳಕ್ ಆಗಲ್ವಲ್ಲ, ಸೊ ಅವ್ರಿಗೆ ಸೈನ್ ಲ್ಯಾಂಗ್ವೇಜ್ ಅಲ್ಲಿ ಅದನ್ನ ಟ್ರಾನ್ಸ್ಲೇಟ್ ಮಾಡೋ ತರ ಸನ್ನೆ ಭಾಷೆ ಬರುವಂತ ವ್ಯಕ್ತಿಗಳನ್ನ ಕರ್ಕೊಂಡ್ಬಂದು ಅವ್ರಿಗೆ ತೋರಿಸುವಂತ ಕೆಲಸ ಕಾರ್ಯಗಳನ್ನು ಮಾಡ್ತೀವಿ.
ಓಕೆ. ರೈಟ್.
ಸೊ ಅಂದ್ರೆ ಎಲ್ಲಾ ನಮ್ಮ ಒಂದು ಕಾರ್ಯಕ್ರಮಗಳು ನಾವ್ ಏನ್ ಮಾಡ್ತೀವಿ ಅದರಲ್ಲಿ ಎಲ್ಲಾ ಕಾರ್ಯಕ್ರಮಗಳಲ್ಲಿ ಎಲ್ಲಾರು ಕೂಡ ಇನ್ವಾಲ್ವ್ ಆಗ್ಬೇಕು ಅನ್ನೋದೇ ನಮ್ಮ ಮುಖ್ಯ ಉದ್ದೇಶ.
ಹ್ಮ್ ಹ್ಮ್
ಈಗ ಸ್ಪೆಷಲ್ ಅಕೇಶನ್ಸ್ ನ ಸೆಲೆಬ್ರೇಟ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್ ಸೆಪ್ಟೆಂಬರ್ ಅಲ್ಲಿ IWDP weak ಅಂತ ಆಗುತ್ತೆ, ಅಂದ್ರೆ International Week for the Deaf People.
ಹ್ಮ್
ಅಂದ್ರೆ
ಓಕೆ.
ಅಂತಾರಾಷ್ಟ್ರೀಯವಾಗಿ ಆಚರಣೆ ಮಾಡುವಂತ ಒಂದು ಕಾರ್ಯಕ್ರಮ.
Right.
ಏನಂತ ಹೇಳಿದ್ರೆ, ಡೆಫ್ ಇರ್ತಾರಲ್ಲ, ಶ್ರವಣ ದೋಷ ಇರುವಂತ ವ್ಯಕ್ತಿಗಳು, ಅವ್ರು ಯಾವ ತರ ಅವ್ರ ಬಗ್ಗೆ ಒಂದು ಅರಿವು ಮೂಡಿಸೋದು, ಪ್ಲಸ್ ಅವರ ಒಂದು ಸಂಸ್ಕೃತಿ ಏನಿದೆ, ಅವರ ಕಲ್ಚರ್ ಬಗ್ಗೆ ತಿಳಿಸೋದಕ್ಕೆ ಮತ್ತೆ ಅವ್ರ ಬಗ್ಗೆ ಅರಿವು ಮೂಡಿಸೋದಕ್ಕೆ ಇದು ಮಾಡಿರುವಂತದ್ದು.
Hmm hmm okay.
So ಅದನ್ನು ಕೂಡ ನಾವು ಮ್ಯೂಸಿಯಮ್ಸ್ ಅಲ್ಲಿ ಸೆಲೆಬ್ರೇಟ್ ಮಾಡ್ತೀವಿ. ಆ ಟೈಮಲ್ಲಿ ಸ್ಪೆಷಲ್ ವಾಕ್ ಥ್ರೂಸ್ ಮಾಡ್ತೀವಿ. ಅಂದ್ರೆ ಸೈನ್ ಲ್ಯಾಂಗ್ವೇಜ್ ಇದರಲ್ಲಿ ವಾಕ್ ಥ್ರೂಸ್ ಮಾಡ್ತೀವಿ. ಪ್ಲಸ್ ಯಾವ್ದಾದ್ರು ಫಿಲ್ಮ್ ಸ್ಕ್ರೀನಿಂಗ್, ಅಂದ್ರೆ ಡೆಫ್ ರಿಲೇಟೆಡ್ ಫಿಲ್ಮ್ ಸ್ಕ್ರೀನಿಂಗ್ ಮಾಡ್ತೀವಿ. ಆಮೇಲೆ ಡೆಫ್ ಮಕ್ಕಳನ್ನ ಕರ್ಕೊಂಬಂದು ಅವ್ರಿಗೆ ಆರ್ಟ್ ರಿಲೇಟೆಡ್ ವರ್ಕ್ಶಾಪ್. ಅಂದ್ರೆ ಜನರಲ್ ಏನಾಗುತ್ತೆ, ನಮ್ಮ ಪೀಪಲ್ ವಿತ್ ಡಿಸಬಿಲಿಟೀಸ್ಗೆ ಆರ್ಟ್ ಅಂದಿದ ತಕ್ಷಣ ಏನ್ ಅನ್ಕೋತಾರೆ, ಓ, ನಮ್ಗೆ ಆಕ್ಸೆಸಬಲ್ ಆಗಿಲ್ಲ, ನಮ್ಗೆ ಅಲ್ಲಿ ಕೆರಿಯರ್ ಪರ್ಸ್ಯೂ ಮಾಡೋಕ್ಕಾಗಲ್ಲ, ಇದರಲ್ಲಿ Opportunities ಇದೆಯಾ ಇಲ್ವಾ ಅನ್ನೋದು ಗೊತ್ತಿರಲ್ಲ.
Right. Hmm
ಸೊ ಅದನ್ನೆಲ್ಲ ಹೋಗಲಾಡಿಸ್ಬೇಕಂದ್ರೆ ಮಕ್ಕಳನ್ನೇ ಕರ್ಕೊಂಬಂದು ಅವ್ರಿಗೆ ನೋಡಿ ಈ ತರ ಆರ್ಟ್ ವರ್ಕ್ಸ್ ನ ತೋರಿಸ್ಬಿಟ್ಟು ಆರ್ಟ್ ಅಲ್ಲಿ ಏನೇನು ಅಪರ್ಚುನಿಟೀಸ್ ಇದೆ ಅಂತ ತೋರಿಸ್ತೀವಿ.
hmm hmm
ಅದೇ ರೀತಿ ISL trivia ಅಂತ ಮಾಡ್ತೀವಿ. ಅಂದ್ರೆ ಸನ್ನೆ ಭಾಷೆಯಲ್ಲೇ ಕ್ವಶನ್ ಕೇಳೋಂಥದ್ದು, ಸನ್ನೆ ಭಾಷೆ ಬಗ್ಗೆ ಕ್ವಶನ್ ಕೇಳುವಂಥದ್ದು.
Okay.
So ಯಾವ ತರ ಇದ್ ಮಾಡ್ಬೋದು ಅಂತ ಗ್ರೂಪ್ ಅಲ್ಲಿ ಮಾಡ್ಕೊಂಡು ಆ ತರ ಆಕ್ಟಿವಿಟೀಸ್ ಮಾಡ್ತೀವಿ. ಆಮೇಲೆ ISL jamming ಅಂತ ಮಾಡ್ಬೋದು.
Hmm hmm
ಸನ್ನೆ ಭಾಷೆಯಲ್ಲಿ ಈಗ ನಾವು ಜಾಮಿಂಗ್ ಮಾಡ್ತೀವಲ್ಲ, ಸಿಂಗಿಂಗ್, ಸೊ ಅದೇ ತರ ISL jamming ಅಂತ ಮಾಡ್ತೀವಿ.
hmm hmm
ಅದು ಅಂತ್ಯಾಕ್ಷರಿ ತರ.
Okay, ಅಂತ್ಯಾಕ್ಷರಿ ತರ.
ಸೊ ತುಂಬಾ ಚೆನ್ನಾಗಿರುತ್ತೆ.
ಓಕೆ.
ISL ಅಲ್ಲಿ ನೀವು ಯಾವ ತರ ಇದ್ ಮಾಡ್ಬೋದು. ಆಕ್ಚುಲಿ ನನ್ನ ಕೊಲೀಗ್ ಒಬ್ಬ ಇದ್ದಾನೆ ಹರ್ದೀಪ್ ಅಂತ, ಅವನು ISL wrapper, sign language ಅಲ್ಲಿ ರ್ಯಾಪಿಂಗ್ ಮಾಡ್ತಾನೆ.
ಓಕೆ.
ಸೊ ಈ ತರ ಬೇರೆ ಬೇರೆ ಕಾರ್ಯಕ್ರಮ. ಈಗ ನಾಡ್ದು ನೋಡಿ, ಜೂನ್ ಅಲ್ಲಿ ಪ್ರೈಡ್ ಮಂತ್ ಅಂತ ಬರುತ್ತೆ.
Hmm
ಎಸ್ಪೆಷಲಿ LGBT community ಅವ್ರನ್ನ ಫೋಕಸ್ ಮಾಡ್ಕೊಂಡು, ಅಂದ್ರೆ ಜೆಂಡರ್ ಈಕ್ವಾಲಿಟಿ ಬಗ್ಗೆ ಇದ್ ಮಾಡುವಂತ ಇದು ಪ್ರೈಡ್ ಮಂತ್. ಆ ಸಂದರ್ಭಗಳಲ್ಲಿ ನಾವೇನ್ ಪ್ಲಾನ್ ಮಾಡ್ತಿದ್ವಿ ಅಂತ ಹೇಳಿದ್ರೆ, ಜೋಗಪ್ಪ ಕಮ್ಯುನಿಟಿ, ನಮ್ಮ ಉತ್ತರ ಕರ್ನಾಟಕ ಕಡೆ ಹೋದ್ರೆ ಜೋಗಪ್ಪ ಕಮ್ಯುನಿಟಿ ಅಂತ ಇರುತ್ತೆ.
right.
ಅವ್ರು ಹಾಡ್ ಹಾಡ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಇದ್ ಎಲ್ಲಮ್ಮನ ಹೆಸರಲ್ಲಿ ಇದ್ ಮಾಡುತ್ತಾರೆ.
Hmm hmm
ಸೊ ಅವ್ರನ್ನ ಕರ್ಕೊಂಡ್ಬಂದು, ಯಾಕಂದ್ರೆ ಆ ಕಮ್ಯುನಿಟಿ ಅವ್ರ ಬಗ್ಗೆ ಅವೇರ್ನೆಸ್ ಮಾಡೋಕೆ ಅವ್ರನ್ನ ಕರ್ಕೊಂಡ್ಬಂದು ಇಲ್ಲಿ ಪರ್ಫಾರ್ಮೆನ್ಸ್ ಮಾಡ್ಬಿಟ್ಟು ಒಂದು ಅವ್ರಿಗೂ ಅವಕಾಶ ಸಿಕ್ದಂಗ ಆಗುತ್ತೆ, ನಾವು ಅವ್ರ ಬಗ್ಗೆ ತಿಳ್ಕೊಂಡಾಗುತ್ತೆ. ಸೊ ಆ ತರ ಮಾಡ್ತಿದ್ದೀವಿ.
right.
ಈಗ ಡಿಸೆಂಬರ್ ಅಲ್ಲಿ ವರ್ಲ್ಡ್ ಡಿಸಬಿಲಿಟಿ ಡೇ ಅಂತ ಬರುತ್ತೆ.
Right.
ಅಂದ್ರೆ ಡಿಸಬಿಲಿಟಿ ಬಗ್ಗೆ ಅವೇರ್ನೆಸ್ ಮೂಡಿಸೋಕ್ಕೋಸ್ಕರ ಕಾರ್ಯಕ್ರಮ. ಸೊ ಅದನ್ನು ಕೂಡ ನಾವು ಸೆಲೆಬ್ರೇಟ್ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಮಾಡೋದ್ರ ಮುಖಾಂತರ ಸೆಲೆಬ್ರೇಟ್ ಮಾಡ್ಬೇಕಂತ ಪ್ಲಾನ್ ಮಾಡ್ತಿದ್ವಿ. ಇದು ಅಲ್ಲದೆ ಬೇರೆ ಬೇರೆ ಕಾರ್ಯಕ್ರಮಗಳು ಅಂದ್ರೆ ಈಗ ನಾವು ಬೆಂಗಳೂರಲ್ಲಿರೋದ್ರಿಂದ ಕನ್ನಡ ಅನ್ನೋದು ನಮ್ ಮುಖ್ಯ ಆಗಿರುತ್ತೆ.
Right.
Kannada Rajyotsava ಸಂದರ್ಭದಲ್ಲಿ ಕೂಡ ಬೇರೆ ಬೇರೆ ಕನ್ನಡ ರಿಲೇಟೆಡ್ ಪ್ರೋಗ್ರಾಮ್ಸ್ ಮಾಡುವಂಥದ್ದು, ಯಕ್ಷಗಾನ ಅಥವಾ ಬೇರೆ ಬೇರೆ ಪ್ರೋಗ್ರಾಮ್ಸ್ ಮಾಡುವಂಥದ್ದು. ಇನ್ನೊಂದು ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಈಗ ಇರುವಂತ ಒಂದು exhibition currently we don't end our edges ಅಂತ ಒಂದು ಎಕ್ಸಿಬಿಷನ್ ಇದೆ ಗ್ರೌಂಡ್ ಫ್ಲೋರ್ ಅಲ್ಲಿ.
Hmm hmm Okay.
ಅದು ಬಂದು ನಮ್ಮ ಕನ್ನಡ ಆರ್ಟಿಸ್ಟ್ ರವಿಕುಮಾರ್ ಕಾಶಿ ಅಂತ ಅವರ ಒಂದು ಆರ್ಟ್ ವರ್ಕ್ ನ ನಾವು Display ಮಾಡಿರುವಂತದ್ದು.
Display.
ಅವ್ರಂದ್ರೆ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಅವ್ರದ್ದು ಹವ್ಯಾಸ ಅಂತ ಹೇಳಿದ್ರೆ ಬೇರೆ ಬೇರೆ ಪೇಪರ್ಗಳಲ್ಲಿ ನಮ್ಮ ಕನ್ನಡ ಭಾಷೆಯಲ್ಲಿ ಬರೆದ್ಬಿಟ್ಟು ಆ ಆರ್ಟ್ ಮುಖಾಂತರ ಸಂದೇಶವನ್ನು ಕೊಡುವಂಥದ್ದು. ಸೊ ಅದನ್ನ ನಾವು ಮಾಡಿದ್ವಿ.
Okay.
ಸೊ ಎಲ್ಲಾ ರೀತಿಯ ಆಡಿಯನ್ಸ್ ನ ನಾವು ಇದ್ ಮಾಡ್ಬೇಕು. ಫಾರ್ ಎಕ್ಸಾಂಪಲ್, ನಾವು ವರ್ಕ್ಶಾಪ್ ಮಾಡ್ತೀವಿ. ಈಗ ಕೆಲವೊಂದು ಸ್ಕೂಲು ಅಂದ್ರೆ ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ನಾವು ಇಂಥ ಆಕ್ಟಿವಿಟೀಸ್ ಅಲ್ಲಿ ಪಾಲ್ಗೊಳ್ಳೋಕೆ ಆಗಲ್ಲ. ಯಾಕಂತ ಹೇಳಿದ್ರೆ ಅವ್ರಿಗೆ ಸ್ಕೂಲಿಂದ ಬರುವಂತ ವ್ಯವಸ್ಥೆ ಇರಲ್ಲ, ಬರುವಂತ ವ್ಯವಸ್ಥೆ ಅಂದ್ರೆ ಅವ್ರನ್ನ ಕರ್ಕೊಂಬರಕ್ಕೆ ವೆಹಿಕಲ್ಸ್ ಇರಲ್ಲ, ಅಥವಾ ಭಾಷಾ ಕೊರತೆ ಇರ್ಬೋದು.
Right.
ಅಂತ ಸಂದರ್ಭದಲ್ಲಿ ಏನ್ ಮಾಡ್ತೀವಿ ಅಂತ ಹೇಳಿದ್ರೆ ನಾವು ವೆಹಿಕಲ್ ಅರೇಂಜ್ ಮಾಡಿ ಅವ್ರ ಸ್ಕೂಲ್ ಕಲಿಸ್ಬಿಟ್ಟು ಅವ್ರನ್ನ ಕರ್ಕೊಂಬಂದು ಇಲ್ಲಿ ಅವ್ರಿಗೆ ತೋರಿಸಿ, ಪ್ಲಸ್ ಅವರು ಆ ಆರ್ಟ್ ವರ್ಕ್ನ ಯೂಸ್ ಮಾಡ್ಕೊಂಡು, ಕಲೆನ ಯೂಸ್ ಮಾಡ್ಕೊಂಡು ಯಾವ ರೀತಿ ಕಲಿಬಹುದು ಅನ್ನೋದನ್ನ ಅವ್ರಿಗೆ ತೋರಿಸ್ಕೊಟ್ಬಿಟ್ಟು ಅವ್ರನ್ನ ಕಳಿಸ್ತೀವಿ. ಸೊ ಇದೇ ರೀತಿ ಬೇರೆ ಬೇರೆ ಕಾರ್ಯಕ್ರಮಗಳು ನಮ್ಮ museum ಅಲ್ಲಿ ಇರುವಂತದ್ದು. ಎಲ್ರಿಗೂ ಉಪಯೋಗ ಆಗ್ಲಿ, ಎಲ್ರು ಇದರಿಂದ ಕಲ್ತ್ಕೋಬೇಕು, ಎಲ್ರು ಇದರಿಂದ ಉಪಯೋಗನ ಪಡ್ಕೋಬೇಕು ಅನ್ನೋದೇ ನಮ್ಮ ಮೂಲ ಉದ್ದೇಶ ಆಗಿರುವಂತದ್ದು.
ಸೊ ಇದೆಲ್ಲದರ ಜೊತೆಗೆ ಈಗ ಶೈಲೇಶ್ ಅವರು ವಿಜುವಲಿ ಇಂಪೇರ್ಡ್, ಈ ನಿಮ್ಮನ್ನ you are one of the employee here.
ಹೌದು ಹೌದು ಹೌದು,
So ಇದು ಕೂಡ ಇನ್ಕ್ಲೂಷನ್ ಇದೆ ನಮ್ಮ MAP ನ ಸ್ಪೆಷಾಲಿಟಿ.
yes yes, correct correct correct, ಯಾವ್ದು ಹೌದು,
ಸೊ ಯಾವ್ಯಾವ ಕಮ್ಯುನಿಟಿನ HR level ನಲ್ಲಿ?
ಖಂಡಿತ ಖಂಡಿತ ಖಂಡಿತ. ಯಾಕಂತ ಹೇಳಿದ್ರೆ ಈಗ ನಮ್ದು ಮುಖ್ಯ ಏನಂತ ಹೇಳಿದ್ರೆ, ನೀವು ಥಿಂಕ್ ಮಾಡಿ, ನಾನು ಇಲ್ಲಿ inclusion manager ಆಗಿ ಕೆಲಸ ಮಾಡ್ತಿದ್ದೀನಿ museum ಅಲ್ಲಿ.
Okay, is inclusion manager.
Yeah, inclusion manager ಆಗಿ ಕೆಲಸ ಮಾಡ್ತಿದ್ದೀನಿ.
Okay,
ಅಂದ್ರೆ inclusion related ಎಲ್ಲಾ ವಿಷಯಗಳನ್ನ ನಾನು ಮ್ಯಾನೇಜ್ ಮಾಡುವಂಥದ್ದು ಈ ಸಂಸ್ಥೆಗೆ.
right.
ಸೊ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಸಮುದಾಯ ಅಂದ್ರೆ ಹಿಂದುಳಿದಿರುವಂತ ಸಮುದಾಯ, ನಮಗೆ ಒಂದು ಕೆಲಸದ ಅವಕಾಶಗಳು ಸಿಗುವಂಥದ್ದು ಕಡಿಮೆ. ಈಗ For example ನಾನು ಸ್ಟೈಲ್ ಆಗಿದ್ದೀನಿ ನೋಡಕ್ಕೆ, ಅಥವಾ ಶೂ ಹಾಕೊಂಡಿದ್ದೀನಿ, ಏನು ಸ್ಟೈಲ್ ಆಗಿ ಹೋಗ್ಬಿಟ್ಟು ಕೆಲಸ ಕೊಡಿ ಅಂತ ಹೇಳಿದ್ರೆ ಯಾರು ಕೊಡಲ್ಲ.
Correct. Right.
ನನ್ನ ಔಟರ್ ಫಿಟ್ ಅನ್ನು ನೋಡ್ಬಿಟ್ಟು ಫಿಟ್ ಆಗಿದ್ದಾನೆ ಹುಡುಗ, ನೋಡಕ್ ಚೆನ್ನಾಗಿದ್ದಾನೆ, ಸ್ಟೈಲ್ ಆಗಿದ್ದಾನೆ ಅಂತಂದ್ರೆ ಯಾರು ಕೊಡಲ್ಲ. ಫಸ್ಟ್ ಕ್ವಶನ್ ಕೇಳೋದೆ ಹೇಗ್ ಕೆಲಸ ಮಾಡ್ತೀರಿ, ಏನ್ ಕೆಲಸ ಮಾಡ್ಬೋದು.
Correct.
ಯಾಕಂತ ಹೇಳಿದ್ರೆ ಒಂದು ಅವ್ರು ಕೇಳೋದ್ರಲ್ಲಿ ತಪ್ಪಿಲ್ಲ, ಯಾಕಂದ್ರೆ ಒಂದು ಅವ್ರಿಗೆ ಅವೇರ್ನೆಸ್ ಇರಲ್ಲ. ಬಟ್ ನಮ್ಮ ಎಬಿಲಿಟಿನ ನಾವು ತೋರಿಸ್ಕೊಳ್ಳೋಕೆ ಅವಕಾಶ ಅವ್ರು ಕೊಟ್ಟರೆ ನಾವು ತೋರಿಸ್ಕೋಬಹುದು.
Right.
But ಇಲ್ಲಿ ಏನಂದ್ರೆ ಅವಕಾಶಗಳಿರಲ್ಲ. ಸೊ ಇಲ್ಲಿ ಏನ್ ಮುಖ್ಯವಾಗಿ ನಾವು ನೋಡ್ತೀವಿ ಅಂತ ಹೇಳಿದ್ರೆ, ಈಗ ಯಾವ್ದಾದ್ರು ಒಂದು ಪೊಸಿಷನ್ಗೆ ಯಾವ್ದಾದ್ರು ಒಂದು ಪರ್ಸನ್ ವಿತ್ ಡಿಸಬಿಲಿಟೀಸ್ ಆಗಿರ್ಬೋದು, ಅಥವಾ LGBT community ಕಡೆಯಿಂದ ಆಗಿರ್ಬೋದು, ಅಥವಾ ಎಕನಾಮಿಕ್ಲಿ ವೀಕರ್ ಸೆಕ್ಷನ್ ಏನಂತೀವಿ,
Right.
ಉಳಿದಿರುವಂತವ್ರು, ಹಿಂದೆ ಉಳಿದಿರುವಂತವ್ರದ್ದು ಯಾವುದೇ ಅಪ್ಲಿಕೇಶನ್ ಬಂದ್ರು ಕೂಡ ಎಲ್ರಿಗೂ ನಾವು ರೀಚ್ ಔಟ್ ಆಗ್ತೀವಿ. ಅಂದ್ರೆ ಇವನು ಡಿಸಬಿಲಿಟಿ ಇದು ಮಾಡಕ್ಕಾಗಲ್ಲ ಅನ್ನೋದನ್ನ ನಾವು ಅಲ್ಲಿ ಡಿಸೈಡ್ ಮಾಡಲ್ಲ.
Right.
ನಾವ್ ಯಾವ ತರ ಡಿಸೈಡ್, ಫಾರ್ ಎಕ್ಸಾಂಪಲ್ ನಾನೇ ಇಂಟರ್ವ್ಯೂ ಅಟೆಂಡ್ ಮಾಡಿದೆ, ನೀವಿಬ್ರು ಇಂಟರ್ವ್ಯೂ ಅಟೆಂಡ್ ಮಾಡಿದಿರಿ, ನಾನು ನಿಮ್ಗೆ ಕಾಂಪೀಟ್ ಮಾಡ್ತಿದ್ದೀನಿ, ನಿಮ್ಗಿಂತ ಜಾಸ್ತಿ ಪರ್ಫಾರ್ಮೆನ್ಸ್ ಮಾಡ್ತೀನಿ ಅಂದ್ರೆ ನನಗೆ ಫಸ್ಟ್ ಪ್ರಿಫರೆನ್ಸ್ ಸಿಗುತ್ತೆ. So it's all depend on your talent, not on your ಇದು ಏನು ಡಿಸಬಿಲಿಟಿ ಅಥವಾ ನಿಮ್ಮ ಜೆಂಡರ್ ಆ ಥರ.
Right.
ಸೊ ಇಲ್ಲಿ HR related ಕೂಡ ತುಂಬಾ ಸೀರಿಯಸ್ ಆಗಿ ತಗೊಂಡಿರೋದ್ರಿಂದ ನಾವು inclusion ಟೀಮ್ ಅವರು ತುಂಬಾ, inclusion team plus HR team ಅವ್ರ ಜೊತೆ ಸೇರ್ಕೊಂಡು ತುಂಬಾ ಕೆಲಸಗಳನ್ನ ಮಾಡ್ತಿದ್ವಿ. ಏನಪ್ಪಾ ಅಂತ ಹೇಳಿದ್ರೆ, ಈಗ ನನ್ನ ಕಮ್ಯುನಿಟಿ ಆಗಿರ್ಬೋದು, ಒಂದು ಡಿಸಬಿಲಿಟಿ ಕಮ್ಯುನಿಟಿ ಆಗಿರ್ಬೋದು ಅಥವಾ LGBT community ಅವ್ರನ್ನ ತಗೋಬೇಕಂದ್ರೆ ಫಸ್ಟ್ ಆಫ್ ಆಲ್ ನಮ್ಮ ಸ್ಟಾಫ್ ಆಗಿರ್ಬೋದು, ನಮ್ಮ ಲೀಡರ್ಸ್ ಹೆಡ್ ಯಾರು ಇರ್ತಾರೆ ಅಥವಾ ನಮ್ಮ ಲೀಡರ್ಸ್ ಮ್ಯಾನೇಜ್ಮೆಂಟ್ಸ್ ಯಾರು ಇರ್ತಾರೆ, ಅವರು ಇದ್ರ ಬಗ್ಗೆ ಅರಿವಿರ್ಬೇಕು.
ಹ್ಮ್ ಹ್ಮ್ ಕರೆಕ್ಟ್.
ಈಗ ನಾನು ಒಬ್ಬರ ಹತ್ರ ಹೋಗಿ ಕೆಲಸ ಕೇಳಿದೆ ಅಂತ ಹೇಳಿದ್ರೆ ಅವ್ರ ಬಗ್ಗೆ, ಅವ್ರಿಗೆ ನನ್ನ ಬಗ್ಗೆ ಅರಿವಿದೆ ಅಂತ ಹೇಳಿದ್ರೆ ಅವ್ರು ಖಂಡಿತವಾಗ್ಲೂ ಖಂಡಿತ ಟ್ರೈ ಮಾಡೋಣ ಅಂತ ಅವಕಾಶ ಕೊಡ್ತಾರೆ. ಸೊ ಅವ್ರನ್ನ ಅರಿವು ಮೂಡಿಸುವಂತ ಕೆಲಸನ ನಾವು ಮಾಡ್ತೀವಿ. ಅಂದ್ರೆ ನಮ್ಮ ಸೆನ್ಸಿಟೈಸೇಷನ್ ಸೀರೀಸ್ ನಲ್ಲಿ ನಾವೇನ್ ಮಾಡ್ತೀವಿ ಅಂತ ಹೇಳಿದ್ರೆ ಸ್ಟಾಫ್ ನ ಬೇರೆ ಬೇರೆ ತರ ಸೆನ್ಸಿಟೈಸ್ ಮಾಡ್ತೀವಿ.
ಹ್ಮ್
ಡಿಸಬಿಲಿಟಿ ಬಗ್ಗೆ, ಅಂದ್ರೆ ಡಿಸಬಿಲಿಟಿ ಅಂದ್ರೆ ಏನು, ಅವ್ರು ಯಾವ ತರ ಕೆಲಸ ಮಾಡ್ತಾರೆ, ಯಾವ ತರ ನ್ಯಾವಿಗೇಟ್ ಮಾಡ್ತಾರೆ, ಯಾವ ತರ ಡೈಲಿ ಲೈಫ್ ಇರುತ್ತೆ, ಅಥವಾ ಏನು ಮಾಡ್ಬೋದು ಏನ್ ಮಾಡಬಾರ್ದು ಅನ್ನೋದನ್ನ ನಾವು ಅದರಲ್ಲಿ ತಿಳಿಸ್ಕೊಡ್ತೀವಿ. ಅದೇ ರೀತಿ ನ್ಯೂರೋ ಡೈವರ್ಜೆಂಟ್ ಕಮ್ಯುನಿಟಿ, ಬುದ್ಧಿಮಾಂದ್ಯ ಇರುವಂತ ವ್ಯಕ್ತಿಗಳ ಬಿಹೇವಿಯರ್ ಹೇಗಿರುತ್ತೆ, ಯಾವ ತರ ಡಿಸಬಿಲಿಟೀಸ್, ಅದರಲ್ಲೇ ಕ್ಯಾಟಗರೀಸ್ ಇದೆ, ಬೇರೆ ಬೇರೆ ಕ್ಯಾಟಗರೀಸ್ ಯಾವ ತರ ಇರುತ್ತೆ, ಆಮೇಲೆ ಯಾವ ತರ ಅವ್ರನ್ನ ಹ್ಯಾಂಡಲ್ ಮಾಡ್ಬೇಕು ಅದನ್ನ ಇದ್ ಮಾಡ್ತೀವಿ.
ಹ್ಮ್ ಹ್ಮ್ ಓಕೆ.
ಆಮೇಲೆ ಮುಖ್ಯವಾಗಿ ನಾವು ಪ್ರತಿ ಸೋಮವಾರ ಏನ್ ಮಾಡ್ತೀವಿ ಅಂತ ಹೇಳಿದ್ರೆ ನಾವು ಸೈನ್ ಲ್ಯಾಂಗ್ವೇಜ್ ಟೀಚ್ ಮಾಡ್ತೀವಿ. ನಮ್ಮ ಸ್ಟಾಫ್ ಮೀಟಿಂಗ್ ಟೈಮಲ್ಲಿ 10 ನಿಮಿಷ 15 ನಿಮಿಷ ಪ್ರತಿ ಸೋಮವಾರ ಸನ್ನೆ ಭಾಷೆನ ಕಲಿಸ್ತೀವಿ.
ಹ್ಮ್ ಹ್ಮ್
ನಮ್ಮ ಸ್ಟಾಫ್ಗೂ ಅದು ಅರ್ಥ ಆಗ್ಲಿ, ನನ್ನ ಟೀಮಲ್ಲಿ ಇಬ್ರು ಡೆಫ್ ಇರೋದ್ರಿಂದ ಅವ್ರ ಜೊತೆ ಕಮ್ಯುನಿಕೇಟ್ ಮಾಡ್ಲಿ ಅನ್ನೋ ಉದ್ದೇಶದಿಂದ ಇದು ಅದ್ರ ಬಗ್ಗೆ ಅವೇರ್ನೆಸ್ ಮಾಡುವಂಥದ್ದು.
ಹ್ಮ್ ಹ್ಮ್
ಆಮೇಲೆ LGBT community ಬಗ್ಗೆ, ಫಾರ್ ಎಕ್ಸಾಂಪಲ್ ಟ್ರಾನ್ಸ್ಜೆಂಡರ್ ಕಮ್ಯುನಿಟಿ ಅಂದ್ರೆ ಏನು, LGBT ಅಂದ್ರೆ ಏನು, ಅವ್ರು ಯಾವ ತರ ಇರುತ್ತೆ, ಯಾವ ತರ ಅವ್ರ ಜೊತೆ ಮಾತಾಡ್ಬೋದು, ಯಾವ ತರ ಮಾಡ್ಬೋದು, ಯಾವ ಕ್ವಶನ್ಸ್ ಕೇಳ್ಬೋದು, ಯಾವ ಕ್ವಶನ್ಸ್ ಕೇಳಬಾರ್ದು, ಯಾವ ತರ ಇನ್ಕ್ಲೂಸಿವ್ ಆಗಿರ್ಬೇಕು.
ರೈಟ್.
ಕೆಲವೊಬ್ರು ಇಂಟರ್ವ್ಯೂಗೆ ಹೋದಾಗ ಅದನ್ನ ಅನ್ನೆಸೆಸರಿ ಕ್ವಶನ್ಸ್ ಕೇಳ್ತಾರೆ. ಸೊ ಅಂಥದ್ನೆಲ್ಲ ಅವಾಯ್ಡ್ ಮಾಡೋದಕ್ಕೋಸ್ಕರ ನಾವು ಅದ್ರ ಬಗ್ಗೆ ಅವೇರ್ನೆಸ್ ಮಾಡೋಂಥದ್ದು ಅದು ಮುಖ್ಯ.
ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ನೀವು ಯಾರನ್ನೇ ತಗೊಳ್ಳೋದಕ್ಕಿಂತ ಮೊದಲು ನಿಮ್ಗೆ ಅವ್ರ ಬಗ್ಗೆ ತಿಳ್ಕೊಂಡಿದ್ದಾಗ ನಿಮ್ಗೆ ಅದು ಈಸಿ ಆಗುತ್ತೆ.
ರೈಟ್.
ಎರಡನೇದು ಅವಕಾಶಗಳನ್ನು ಮಾಡ್ಕೊಡುವಂಥದ್ದು. ಈಗ ನಾನು ಎಷ್ಟೇ ಹೇಳಿದ್ರು ನಮ್ಗೆ ಅವಕಾಶ ಇದೆ ನೀವು ಅಪ್ಲೈ ಮಾಡಂತ ಹೇಳಿದ್ರು ಆ ಒಂದು Fear ಇದ್ದೇ ಇರುತ್ತೆ, ಅಪ್ಲೈ ಮಾಡಲ್ಲ.
Fear factor.
ಅದಕ್ಕೋಸ್ಕರ ನಾವು ಎಸ್ಪೆಷಲಿ ಪರ್ಸನ್ ವಿತ್ ಡಿಸಬಿಲಿಟೀಸ್ ಏನ್ ಮಾಡಿದ್ವಿ ಅಂದ್ರೆ ಸ್ಪೆಷಲ್ ಇಂಟರ್ನ್ಶಿಪ್ ಪ್ರೋಗ್ರಾಮ್ ಅಂತ.
ಹ್ಮ್
ಅಂದ್ರೆ 6 ತಿಂಗಳು ಒಂದು ಇಂಟರ್ನ್ಶಿಪ್ ಪ್ರೋಗ್ರಾಮ್. ನಿಮ್ ಬ್ಯಾಕ್ ಗ್ರೌಂಡ್ ಏನೇ ಇರಲಿ, ನೀವು BA ಮಾಡಿರೋ ಅಥವಾ BCom ಮಾಡಿರೋ ಅಥವಾ ಆರ್ಟ್ ರಿಲೇಟೆಡ್ ನೀವು ಸ್ಟಡಿ ಮಾಡಿರೋ, you can still apply for that program.
ಓಕೆ. ಹ್ಮ್ ಹ್ಮ್
ಆ ಪ್ರೋಗ್ರಾಮ್ಗೆ ಅಪ್ಲೈ ಮಾಡಿ ನಾವೇನ್ ಮಾಡ್ತೀವಿ ಅಂದ್ರೆ ನಾವು ಇಂಟರ್ವ್ಯೂ ಮಾಡ್ತೀವಿ, ಇನ್ನು ನಿಮ್ಮನ್ನು ಗಮನಿಸ್ತೀವಿ, ನೀವು ಯಾವ ಟೀಮಿಗೆ ಫಿಟ್ ಆಗ್ಬೋದು ಅನ್ನೋದನ್ನ ಗಮನಿಸ್ಬಿಟ್ಟು ಆ ಪರ್ಟಿಕ್ಯುಲರ್ ಇದನ್ನ ನಾವು ಡಿಸೈಡ್ ಮಾಡಿ ನಾವು ಪರ್ಟಿಕ್ಯುಲರ್ ಟೀಮಲ್ಲಿ ನಾವು ಪ್ಲೇಸ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಫಾರ್ ಎಕ್ಸಾಂಪಲ್, ಒಬ್ರು ತುಂಬಾ ಕಮ್ಯುನಿಕೇಶನ್ ಅಂದ್ರೆ ತುಂಬಾ ಇಂಗ್ಲಿಷ್ ಚೆನ್ನಾಗಿ ಮಾತಾಡ್ತಾರೆ ಅಥವಾ ಕಂಟೆಂಟ್ ಕ್ರಿಯೇಷನ್ ಅಲ್ಲಿ ಇದಿದ್ರೆ ಅಂದ್ರೆ ನಾವು communication team, communication and marketing team ಅಲ್ಲಿ ಅವ್ರನ್ನ ಕಂಟೆಂಟ್ ರೈಟರ್ ಆಗಿ ತಗೋಬಹುದು.
ಓಕೆ.
ಅಥವಾ ಒಬ್ರು ತುಂಬಾ ಡೇಟಾ ಎಂಟ್ರಿ ಮಾಡೋದ್ರಲ್ಲಿ ತುಂಬಾ ಹುಷಾರಿದ್ದಾರೆ ಅಂತ ಹೇಳಿದ್ರೆ ನಮ್ಮ ಕಲೆಕ್ಷನ್ ಟೀಮ್ ಅಲ್ಲಿ ಕ್ಯಾಟಲಾಗಿಂಗ್ ಮಾಡೋದ್ರಲ್ಲಿ ಇದು ಮಾಡ್ಬೋದು.
ರೈಟ್.
ಅಥವಾ ಒಬ್ರು ತುಂಬಾ ಟೀಚಿಂಗ್ ಅಲ್ಲಿ ಎಕ್ಸ್ಪ್ಲೈನ್ ಮಾಡೋದ್ರಲ್ಲಿ ಇದು ಮಾಡಿದ್ದಾರೆ ಅಂದ್ರೆ ಅವ್ರನ್ನ ಟೀಚಿಂಗ್ ಇದರಲ್ಲಿ ಮಾಡ್ಬೋದು. ಸೊ ಕೆಲವೊಬ್ರು ಅಡ್ಮಿನ್ ರಿಲೇಟೆಡ್. ಸೊ ನಿಮ್ಮ ಒಂದು ಶಕ್ತಿಗೆ ಅನುಸಾರವಾಗಿ, ಅಂದ್ರೆ ನಿಮ್ಮ ಸ್ಕಿಲ್ ರೀತಿಯಲ್ಲಿ ನಾವು ಅದನ್ನ ಮಾಡುವಂಥದ್ದು.
Right.
ಸೊ ಅದು ಇದು ಅಂತ ಆಯ್ತು ಅಂತಂದ್ರೆ, ನಮ್ಮ ಈಗ ಫಾರ್ ಎಕ್ಸಾಂಪಲ್ ಈಗ ಡೆಫ್ ಯಾರಾದ್ರೂ ಇದ್ದಾರೆ, ಅವ್ರಿಗೆ ಮೀಟಿಂಗ್ ಇದ್ದಾಗ ನಾವು ಅವ್ರ ಜೊತೆ ಮಾತಾಡ್ಬೇಕಂದ್ರೆ ನಾವು ಸೈನ್ ಲ್ಯಾಂಗ್ವೇಜ್ ಇಂಟರ್ಪ್ರಿಟರ್ಸ್ ನ ಅರೇಂಜ್ ಮಾಡ್ಕೊಂಡು ಅವ್ರ ಜೊತೆ ಮೀಟಿಂಗ್ ಮಾಡುವಂಥದ್ದು.
Okay.
ಅಥವಾ ಯಾರಾದ್ರೂ deaf employees, I mean deaf candidates apply ಮಾಡಿದ್ರು ಅಂತ ಹೇಳಿದ್ರೆ ಅವ್ರಿಗೆ ನಾವು ಸೈನ್ ಲ್ಯಾಂಗ್ವೇಜ್ ಇಂಟರ್ಪ್ರಿಟರ್ನ ಯೂಸ್ ಮಾಡ್ಕೊಂಡು ಇಂಟರ್ವ್ಯೂ ಮಾಡುವಂಥದ್ದು. ಸೊ ಈ ತರ ಬೇರೆ ಬೇರೆ HR related ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇರೋದ್ರಿಂದ ನಮ್ಮ ಸಂಸ್ಥೆನಲ್ಲಿ ಪೀಪಲ್ ವಿತ್ ಡಿಸಬಿಲಿಟಿ ಅಥವಾ ನ್ಯೂರೋ ಡೈವರ್ಜೆಂಟ್ ಕಮ್ಯುನಿಟಿ ಅಥವಾ LGBT community ಅವರು ಕೂಡ ಕೆಲಸ ಮಾಡ್ತಾರೆ. ಪ್ಲಸ್ ಎಲ್ರಿಗೂ ಕೂಡ ಇನ್ಕ್ಲೂಸಿವ್ ಆಗಿರೋದ್ರಿಂದ ಎಲ್ಲರೂ ಕೂಡ ಒಂದು ಅಂದ್ರೆ ಒಂದು ವಾತಾವರಣ welcoming ಆಗಿರೋ ತರ.
We are happy to work here.
S so ಆ ತರ ಮಾಡಿರುವಂಥದ್ದು.
So
ಆಮೇಲೆ ಅದರ ಅಲ್ಲದೆ ಈಗ ಫಾರ್ ಎಕ್ಸಾಂಪಲ್ ಈಗ ಪ್ರೆಗ್ನೆನ್ಸಿ ಟೈಮಲ್ಲಿ ಮೆಟರ್ನಿಟಿ ಲೀವ್ ಕೊಡ್ಬೇಕಾಗುತ್ತೆ. ಸೊ 6 month maternity leave ಇದೆ. ಕೆಲವೊಂದು ಏನೋ ಕಷ್ಟ ಸಂದರ್ಭದಲ್ಲಿ ನೀವು ನಿಮ್ಗೆ ಯಾವುದೋ ಒಂದು ಆರೋಗ್ಯ ಸಮಸ್ಯೆ ಇದೆ, ನೀವು ಮನೆಯಲ್ಲಿ ಕುತ್ಕೊಂಡು ಕೆಲಸ ಮಾಡ್ಬೇಕು, ಆಫೀಸ್ ಬರಕ್ಕಾಗಲ್ಲ ಅಂದ್ರೆ ಅದೊಂದು ಕೆಲವೊಂದು ಆಪ್ಷನ್ಸ್ ಇದೆ.
Okay.
Plus ಅಪ್ರಿಷಿಯೇಷನ್ಸ್, ನೀವು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಿದ್ರೆ ಅಂದ್ರೆ ಎಂಪ್ಲಾಯಿ ಫಾರ್ the month ಅಥವಾ ಎಂಪ್ಲಾಯಿ ಫಾರ್ the year ಅಥವಾ rewards ಕೊಡೋದು.
Oh, very much needed actually.
ಹಾ, S.
Very much needed actually.
ಆಮೇಲೆ ರೆಕಗ್ನಿಷನ್ ಮಾಡುವಂಥದ್ದು. ಈಗ ನಾನು ನಿಮ್ಗೆ ಯಾವುದೋ ಒಂದು ಕೆಲಸದಲ್ಲಿ ಹೆಲ್ಪ್ ಮಾಡಿರ್ತೇನೆ, ನೀವು ಅದ್ರ ಬಗ್ಗೆ ಮಾತಾಡಿಲ್ಲ ಅಂದ್ರೆ ನನ್ ನೆಕ್ಸ್ಟ್ ಟೈಮ್ ನೀವು ಹೆಲ್ಪ್ ಕೇಳಿದಾಗ ನಂಗೆ ಅನ್ಸುತ್ತೆ ಅವ್ರು ನನ್ನನ್ನು ಅಪ್ರಿಷಿಯೇಟೇ ಮಾಡಿಲ್ಲ, ನಾನು ಏನಕ್ಕೆ ಮಾಡ್ಬೇಕಂತ.
Correct. <laughs>
ಬಟ್ ಅದನ್ನ ಅಪ್ರಿಷಿಯೇಟ್ ಮಾಡುವಂಥ ಪದ್ಧತಿ, ಒಬ್ರಿಗೊಬ್ರು ಶೇರ್ ಮಾಡುವಂಥ ಪದ್ಧತಿ. ಸೊ ಇದನ್ನೆಲ್ಲ ಅಂದ್ರೆ ಒಳಗಡೆ ಅಂದ್ರೆ ಹೊರಗಡೆ ಎಷ್ಟು ಚೆನ್ನಾಗಿರ್ಬೇಕು, ನಮ್ಮ ಒಳಗಡೆ ಫ್ಯಾಮಿಲಿ ಕೂಡ ಚೆನ್ನಾಗಿದ್ರೆ, ಈಗ ಹೊರಗಡೆಯಿಂದ ಎಷ್ಟೋ ದೊಡ್ಡ ಮನೆ ಕಟ್ಟಿರ್ತೀವಿ, ಎಲ್ಲ ಡಿಸೈನ್ ಮಾಡಿರ್ತೀವಿ, ಸಖತ್ತಾಗಿರುತ್ತೆ, ಒಳಗಡೆನೆ ಚೆನ್ನಾಗಿಲ್ಲ ಅಂದ್ರೆ ಅದು ಕಷ್ಟ ಕಷ್ಟ ಆಗುತ್ತಲ್ಲ. ಸೊ ಅದಕ್ಕೋಸ್ಕರ ಒಳಗಡೆನು ಅಂದ್ರೆ ಸ್ಟಾಫ್ಸು ಎಲ್ಲರನ್ನ welcome ಮಾಡೋ ತರ ಇರೋ ತರನೇ ನಾವು ರೆಡಿ ಮಾಡಿರುವಂಥದ್ದು.
ಸೊ ಇದೊಂಥರ ವಿಭಿನ್ನವಾದಂಥ ವಿಶೇಷವಾದಂಥ ಸಂಚಿಕೆ ನಮ್ಗೆ. ಸೊ ಈಗ MAP ಅನ್ನೋ ಒಂದ್ ಸಂಸ್ಥೆನಲ್ಲಿ ನಿಮ್ಮನ್ನ ನೀವು ತೊಡಗಿಸ್ಕೊಂಡು ನಿಮ್ಮ ಅನುಭವನ ಶೇರ್ ಮಾಡಿದಿರ.
ಹೌದು
ಸೊ ಈಗ ಯಾರಾದ್ರೂ ಯಾವುದೇ ರೀತಿಯ ಇಂಪೇರ್ಮೆಂಟ್ ಇರುವಂಥವ್ರಾಗಿರ್ಬೋದು ಅಥವಾ ಬೇರೆ ಏನೇ ನ್ಯೂನತೆಗಳಿದ್ದು ಈ ತರ ಸಂಸ್ಥೆನಲ್ಲಿ ನಾನು ಕೆಲಸ ಮಾಡ್ತೀನಿ ಅನ್ನೋ ಆಸಕ್ತಿ ತೋರ್ಸೋದಾಗಿರ್ಬೋದು, ಅಥವಾ ಇವತ್ತಿನ ಸಂಚಿಕೆಯನ್ನ ಮೋಟಿವೇಶನ್ ತಗೊಂಡು ನಾನ್ ಕೂಡ ಯಾಕೆ ಏನಾನೋ ಮಾಡಬಾರ್ದು ಅನ್ನೋ ಏನ್ ಸಂದೇಶ ಕೊಡಕ್ಕೆ ಇಷ್ಟಪಡ್ತೀರಾ?
ಹೌದು. ಸೊ ಏನ್ ಗೊತ್ತಾ, like any new things, like ಯಾವಾಗ್ಲೂ ಅಷ್ಟೇ, ನಾವು ಯಾವ್ದಾದ್ರು ಒಂದು ಹೊಸದನ್ನ ಪ್ರಾರಂಭ ಮಾಡುವಂತ ಸಂದರ್ಭದಲ್ಲಿ ಚಾಲೆಂಜಿಂಗ್ ಆಗಿ ಇದ್ದೇ ಇರುತ್ತೆ ಎಲ್ಲಾನು ಅಷ್ಟೇ.
ಕರೆಕ್ಟ್.
ಈಗ ಫಾರ್ ಎಕ್ಸಾಂಪಲ್ ನಾನೇ ನನ್ನ ಒಂದು ವಿಷಯನೇ ಹೇಳೋದು, ಯಾಕಂತ ಹೇಳಿದ್ರೆ ನನ್ನ ಲೈಫ್ ಯಾವ ತರ ಚಾಲೆಂಜಿಂಗ್ ಆಗಿತ್ತು ಅಂತ ಹೇಳೋದಕ್ಕೋಸ್ಕರ. ಈಗ ನಾನು ಒಂದು ಹಳ್ಳಿ ಪ್ರದೇಶದಿಂದ ಬಂದಿರೋ, ಅಂದ್ರೆ ನನಗೆ ನನ್ನ ತಂದೆ ತಾಯಿಗೆ ಒಂದು ಸ್ಪೆಷಲ್ ಸ್ಕೂಲ್ ಇದೆ, ಸ್ಪೆಷಲ್ ಸ್ಕೂಲ್ ಅನ್ನೋದು ಇರುತ್ತೆ, ಆ ತರ ಒಂದು ಕಾನ್ಸೆಪ್ಟ್ ಇರುತ್ತೆ ಅನ್ನೋದೇ ಗೊತ್ತಿರ್ಲಿಲ್ಲ.
Right.
ಆದ್ರೂ ನನ್ನನ್ನ ಅವ್ರಿಗೆ ಒಂದು ಮನಸ್ಸಲ್ಲಿ ಏನಿತ್ತು ಅಂತ ಹೇಳಿದ್ರೆ, ನಮ್ಮ ಮಗ ಕಲಿಬೇಕು, ವಿದ್ಯಾವಂತ ಆಗ್ಬೇಕು ಅನ್ನೋದು ಅವ್ರ ಧ್ಯೇಯ ಆಯ್ತು.
Right.
But ಅವ್ರಿಗೆ ಅವೇರ್ನೆಸ್ ಇರ್ಲಿಲ್ಲ ಈ ತರ ಸ್ಪೆಷಲ್ ಸ್ಕೂಲಲ್ಲಿ ಹಾಕ್ಬೇಕಂತ. ನಾನು ಅಷ್ಟೇ, ಏನು ಓಕೆ, ನಾನು ನಿಮಗೆ ಗೊತ್ತಿರ್ಬೋದು, ಮಂಗಳೂರು ಉಡುಪಿ ಸೈಡಲ್ಲಿ ಅಡಿಕೆ ಸುಲಿಯುವಂತ ಕೆಲಸ ನಾನು ಮಾಡ್ತಿದ್ದೆ. ಓಕೆ, ಎಜುಕೇಶನ್ ಮಾಡ್ತಾ ಇದ್ದೀನಿ, ಏನ್ ಕೆಲಸ ಸಿಕ್ಕಿಲ್ಲ ಅಂದ್ರೆ ಅಡಿಕೆ ಸುಲಿದಾದ್ರೆ ಜೀವನ ಮಾಡ್ಬೋದು ಅನ್ನೋದು ನನ್ನ ಒಂದು ಉದ್ದೇಶ.
Okay.
ಬಟ್ ಯಾವಾಗ ನನ್ಗೆ ಈ ತಂತ್ರಜ್ಞಾನ ಅನ್ನೋದು ಇದೆ, ಟೆಕ್ನಾಲಜಿ ಅನ್ನೋದು ನಮ್ಗೆ ಕೆಲಸ ಮಾಡೋ ತರ ಮಾಡ್ತಿದೆ ಅನ್ನೋದು
Hmm.
ತಿಳಿತು. ಅದು ಕೂಡ ನಮ್ಗೆ ಏನಂದ್ರೆ ಅದ್ರ ಬಗ್ಗೆ ತಿಳಿದಾಗ ಅದು ಅಂತ ತಂತ್ರಜ್ಞಾನ ಕಲಿಸುವಂತ ಸಂಸ್ಥೆಗಳು ಬೆಂಗಳೂರಲ್ಲಿದೆ. ಮಂಗಳೂರು ಎಲ್ಲಿಯ ಮಂಗಳೂರು, ಎಲ್ಲಿಯ ಬೆಂಗಳೂರು, 400-500 ಕಿಲೋಮೀಟರ್.
Right.
ಎಲ್ಲಿ ಕೂಡ ಹೊರಗಡೆ ಹೋಗ್ಬೇಕಾದ್ರೆ ತಂದೆ ಜೊತೆನೋ ತಾಯಿ ಜೊತೆನೋ ಅಣ್ಣನ ಜೊತೆನೋ ಅಕ್ಕನ ಜೊತೆ ಹೋಗಿರುವಂತವ್ನು. ಯಾವ ತರ ನಾನು ಫ್ಯಾಮಿಲಿನ ಬಿಟ್ಬಿಟ್ಟು ನಾವ್ ಇದ್ ಮಾಡ್ತೀವಿ ಅನ್ನೋದು ಆ ಒಂದು ಧೈರ್ಯ ಅಂತ ನಾವೇನ್ ಹೇಳ್ತೀವಲ್ಲ, ಅದು ಇಲ್ಲ ಅಂತಂದ್ರೆ ಓಕೆ, ರಿಸ್ಕ್ ತಗೊಂತೀನಿ, ತಗೊಂಡೇ ತಗೋತೀನಿ, ನಾನು ಅದನ್ನ ಸಾಧನೆ ಮಾಡ್ತೀನಿ ಅನ್ನೋಂಥ ಒಂದು ಹಠ ಇತ್ತು ಅಂತಂದ್ರೆ ಯಾರು ಕೂಡ ಸಾಧನೆ ಮಾಡೋದು. ನೀವು ನಂಬ್ತೀರೇ ಇಲ್ಲ ಗೊತ್ತಿಲ್ಲ, ನಾನು ಕಲ್ತಿರೋದೆಲ್ಲ ಕನ್ನಡ ಮೀಡಿಯಂ ಅಲ್ಲಿ, ಒಂದೇ ಒಂದು ಚೂರು ಇಂಗ್ಲಿಷ್ ಬರ್ತಿರ್ಲಿಲ್ಲ. How are you, what is your name ಬಿಟ್ರೆ ಬೇರೆ ಯಾವ ವರ್ಡ್ಸ್ ನಮ್ಗೆ ಗೊತ್ತಿರಲಿಲ್ಲ.
Right.
ಯಾಕಂತ ಹೇಳಿದ್ರೆ ಇಂಗ್ಲಿಷ್ ಅನ್ನೋದು ಕಬ್ಬಿಣದ ಕಡಲೆಕಾಯಿ.
Okay.
ನಾವು Just pass 35-36 mark ತೆಗ್ದಿಂತಿರೋ ಪದ ಒಂದು ಪೋಯಂ ಬಗ್ಗೆ 15 ಕ್ವಶನ್ ಬಂದ್ರು ಒಂದು ಫುಲ್ ಪೋಯಂನ ಎಲ್ಲ ಕ್ವಶನ್ ಬರೆಯುವಂತ ವ್ಯಕ್ತಿಗಳು ಅಂತ ಇದ್ರಲ್ಲಿ ನಾವು ಬೆಳೆದಿರುವಂತದ್ದು.
Okay. Okay.
ಬಟ್ ಈಗ ನಾನು ಇಂಗ್ಲಿಷ್ ಫ್ಲೂಯೆಂಟ್ ಆಗಿ ಮಾತಾಡ್ತೀನಿ ಅಂತ ಹೇಳಿದ್ರೆ ಆ ಒಂದು ಧೈರ್ಯ ಅಂತ ಹೇಳಿದ್ರೆ ಏನಂತ ಹೇಳಿದ್ರೆ, ಈಗ ಫಾರ್ ಎಕ್ಸಾಂಪಲ್ ನಮ್ಗೆ ಟ್ರೈನಿಂಗ್ ಅಲ್ಲಿ ಇರ್ಬೇಕಾದ್ರೆ ಏನ್ ಮಾಡಿದ್ರು ಅಂತ ಹೇಳಿದ್ರೆ, ನೀನ್ ಇಂಗ್ಲಿಷ್ ಬಿಟ್ಟು ಬೇರೆ ಭಾಷೆ ಮಾತಾಡಿದ್ರೆ ನಿನ್ಗೆ ಫೈನ್ ಹಾಕ್ತೀವಿ 100 ರುಪೀಸ್ ಒಂದ್ಸಲ ಇಂಗ್ಲಿಷ್ ಮಾತಾಡಿದ್ರೆ ಅಂತ.
Okay.
ನಮ್ಗೆ PG ಕಟ್ಟಕ್ಕೆ ಕಾಸೇ ಕೊಡಲ್ಲ, ನಮ್ಗೆ 1,500-3,000 ಇದ್ದಿದ್ನ ಅದು ನಮ್ಮ ಫ್ಯಾಮಿಲಿಗೆ ಹೊರೆ ಆಗುತ್ತೆ ಅಂತ, ಎಲ್ಲಿ ಕಡಿಮೆಗೆ ಹಾಸ್ಟೆಲ್ ಸಿಗುತ್ತೆ ಅಂತ ಒಂದು 20 ಕಿಲೋಮೀಟರ್ ದೂರದಲ್ಲಿ ಒಂದ್ ಸ್ವಲ್ಪ ಕಮ್ಮಿಗೆ ಸಿಗುತ್ತೆ ಅಂತ ಹೇಳಿ 1,500ಕ್ಕೆ ಹೋಗಿ ಕೊಡ್ತಾರೆ ಅಂತ ನಾವು ಆ ಇದ್ರಲ್ಲಿ ಹೋಗಿ ಸ್ಟೇ ಮಾಡಿರೋರು. ಇನ್ನು ದಿನಕ್ಕೆ 100 ರೂಪಾಯಿ ಎಲ್ಲಿಂದ ತಂದು ಕೊಡೋಣ?
Hmm.
ಸೊ ಆ ಎಷ್ಟು ಕಷ್ಟ ಆದ್ರೂ ನಾವು ನಮ್ಗೆ ತಿಳಿಯುವಂತ ಇಂಗ್ಲಿಷ್ ಅಲ್ಲಿ ತಿಳಿಯುವಂತ ಇದ್ರಲ್ಲಿ ವರ್ಡ್ಸ್ ನ ಯೂಸ್ ಮಾಡ್ಕೊಂಡು ಸುತ್ತಮುತ್ತ ಇರುವಂತವ್ರೆಲ್ಲ ಇಂಗ್ಲಿಷ್ ಮಾತಾಡಿದಾಗ ನಮ್ಗೆ ಆಟೋಮೆಟಿಕ್ ನಾವೊಂದು ವಾತಾವರಣಕ್ಕೆ ನಾವು ಒಪ್ಕೋತೀವಿ.
Hmm.
ಖಂಡಿತವಾಗ್ಲೂ ಯಾವುದೇ ಹೊಸ ವಿಷಯಗಳನ್ನ ತಿಳಿಬೇಕಾದ್ರೆ ಅಥವಾ ಹೊಸ ರೀತಿಯ ನೀವು ಪ್ರಯತ್ನ ಮಾಡ್ಬೇಕಾದ್ರೆ ಚಾಲೆಂಜು, ಕಷ್ಟ ಅನ್ನೋದು ಇದ್ದೇ ಇರುತ್ತೆ.
Very nice.
ಕಷ್ಟ ಅನ್ನೋದು ಈ ಪ್ರಪಂಚದಲ್ಲಿರುವಂತ ಪ್ರತಿಯೊಂದು ಜೀವಿಗೂ ಇರುತ್ತೆ. ಒಂದು ಇರುವೆಗೆ ಒಂದು ಸಕ್ಕರೆನ ತಗೊಂಡು ಹೋಗ್ಬೇಕಂದ್ರೆ ಎಷ್ಟೋ ಕಷ್ಟ ಪಡ್ಬೇಕು. ಆ ಒಂದು ಸಿಹಿ ಸಿಗ್ಬೇಕಂದ್ರೆ ಎಷ್ಟೋ ಕಷ್ಟ ಪಡ್ಬೇಕು. ಒಂದು ಜೇನು ಹುಳ ಅದು ಒಂದು ಬಿಂದು ಜೇನ್ ಮಾಡ್ಬೇಕಂದ್ರೆ ಎಷ್ಟೋ ಹೂವಿನ ಮಕರಂದನ ಹೀರ್ಕೊಂಡ್ ಬರ್ಬೇಕು. ಸೊ ಎಲ್ಲದಕ್ಕೂ ಕಷ್ಟ ಇದ್ದೇ ಇರುತ್ತೆ. ನಾವು ಆ ಕಷ್ಟ ಅನ್ನೋದನ್ನ ನಾವು ಯಾವ ತರ ಮೆಟ್ಟಿ ನಿಲ್ಬಹುದು, ಎಲ್ಲದಕ್ಕೂ ಸೊಲ್ಯೂಷನ್ ಇದ್ದೇ ಇದೆ.
ಅದನ್ನ ರೈಟ್ ಸೊಲ್ಯೂಷನ್ಸ್ ಕೆಲವೊಂದ್ಸಲ ಸಿಗದೆ ಇರ್ಬೋದು, ಕೆಲವೊಂದ್ಸಲ ಪ್ರಯತ್ನ ಮಾಡ್ತಾ ಇರ್ಬೋದು. ಆಮೇಲೆ ತಪ್ಪು ಮಾಡೋ ತಪ್ಪಲ್ಲ, ಹೊಸ ಹೊಸ ತಪ್ಪುಗಳನ್ನು ಮಾಡ್ಬೇಕು. ಮಾಡುವಂತ ತಪ್ಪನ್ನೇ ಮಾಡಬಾರ್ದು, ಹೊಸ ಹೊಸ ತಪ್ಪುಗಳನ್ನ. ನಮ್ಗೆ ಆಕ್ಚುಲಿ ಟ್ರೈನಿಂಗ್ ಅಲ್ಲಿ ಇರ್ಬೇಕಾದ್ರೆ ಹೇಳ್ತಿದ್ರು, make new mistakes, no problem, but don't repeat the mistakes. ನೀವು ಆ ಮಿಸ್ಟೇಕ್ಸ್ ಇಂದ ಕಲ್ತ್ಕೊಂಡು ಆ ಮಿಸ್ಟೇಕ್ಸ್ ನ ನಿಮ್ಮ ಒಂದು ಕಲಿಕೆಯಾಗಿ ಯೂಸ್ ಮಾಡ್ಕೊಂಡು ಮಾಡಿ. ಹೊಸ ಹೊಸ ತಪ್ಪು ಮಾಡಿದಾಗ ಹೊಸ ಹೊಸ ಅನುಭವ ಸಿಗುತ್ತೆ. ಸೊ ಆ ತರ ತಿಳ್ಕೊಂಡು ನಾವು ಮಾಡಿದೆ ಅಂತ ಹೇಳಿದ್ರೆ ಎಲ್ಲಾ ರೀತಿಯಲ್ಲೂ ನಾವು ಸಾಧನೆಯನ್ನ ಮಾಡಕ್ ಸಾಧ್ಯ ಆಗುತ್ತೆ. ಅಥವಾ ಈ ಫೀಲ್ಡ್ ಅಲ್ಲಿ ಕೂಡ ಅಷ್ಟೇ, ಆರ್ಟ್ ಅನ್ನೋದು ಏನ್ ಕಬ್ಬಿಣದ ಕಡಲೆಕಾಯಿ ಅಲ್ಲ, ಎಲ್ರು ಕೂಡ ಇದನ್ನ ಅರ್ಥ ಮಾಡ್ಕೋಬಹುದು. ಇದು ಆಕ್ಚುಲಿ ಒಂದು ಫನ್, ಇದೊಂದು ಇದನ್ನ ಮಾಡೋದ್ರಿಂದ ಒಂದು ಫನ್, ಇದು it's very fun.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ನೀವು ತುಂಬಾ ಕಲ್ತ್ಕೊಂತೀರ, ನಿಮ್ಗೆ ಇದ್ರಲ್ಲಿ ಒಂದು ಎಂಜಾಯ್ಮೆಂಟ್ಸ್ ಇರುತ್ತೆ. ಸೊ ಖಂಡಿತವಾಗ್ಲೂ ನೀವು ಮಾಡ್ಬೋದು. ನಮ್ಮ ವೆಬ್ಸೈಟ್ ನ ರೆಫರ್ ಮಾಡಿದಾಗ, ಕೆರಿಯರ್ ಪೇಜ್ ಅಲ್ಲಿ ನೋಡಿದಾಗ ಬೇರೆ ಬೇರೆ ಓಪನಿಂಗ್ಸ್ ಇದೆ, ಅಲ್ಲಿ ಕೂಡ ಅಪ್ಲೈ ಮಾಡ್ಬೋದು. ಸೊ ಅಥವಾ ನಿಮ್ಗೆ ಏನಾದ್ರೂ ಆ ತರ ಇದು ಅಂತ ಹೇಳಿದ್ರೆ ನಮ್ಮ ವೆಬ್ಸೈಟ್ ಅಲ್ಲಿ ಇಮೇಲ್ಸ್ IDs ಇದೆ, ನಮ್ಮ museum of art and photography ಅಂತ ನೀವು ಬ್ರೌಸ್ ಮಾಡಿದ್ರೆ ಅಲ್ಲಿ ಕೂಡ ರೆಸ್ಯೂಮ್ಸ್ ನ ಕಳಿಸ್ಬಿಟ್ಟು ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ರೆ ಅವಕಾಶಗಳು ಬಂದಾಗ ನಾವು ಇದು ಮಾಡುತ್ತೀವಿ, ಕನ್ಸಿಡರ್ ಮಾಡ್ತೀವಿ.
ಓಕೆ. ಸೊ ಇದಾಗಿತ್ತು ಇವತ್ತಿನ ವಿಶೇಷ ಸಂಚಿಕೆ on MAP the variety museum ಬಗ್ಗೆ ಮಾತಾಡಿದ್ವಿ. ನಮ್ ಜೊತೆ ಇದ್ರು ಶೈಲೇಶ್ ಅವರು, ಸಾಕಷ್ಟು ವಿಷಯಗಳನ್ನ ಹೇಳಿದ್ರು. ಸ್ಪೆಷಲಿ ನನ್ಗೆ ಇವತ್ತಿನ ಟೇಕ್ ಹೋಮ್ ಮೆಸೇಜ್ ಅನ್ಸೋದು, ಪ್ರತಿ ಸರ್ತಿ ನೀವು ಹೊಸ ಹೊಸ ಮಿಸ್ಟೇಕ್ಸ್ ನ ಮಾಡಿ, ಕಮಿಟ್ ಅ ನ್ಯೂ ಮಿಸ್ಟೇಕ್ ಅನ್ನೋ ಮೆಸೇಜ್ ನ ಕಳ್ಸಾರೆ. Even I am taking this back home ಅಂತ ಹೇಳ್ತಾ thank you so much ಇವತ್ತು ನಮ್ ಜೊತೆಲಿದ್ದು ಇಲ್ಲಿವರೆಗೂ ನಿಮ್ಮ ಸಮಯ ಕೊಟ್ಟು ನಮ್ಗೆ ಇಷ್ಟೊಂದು ಮಾಹಿತಿಯನ್ನ ಕಲೆ ಹಾಕೋದಕ್ಕೆ ಸಹಾಯ ಮಾಡಿದ್ದಕ್ಕೆ.
Yeah, thank you madam, thank you, ಧನ್ಯವಾದಗಳು.
ಇದಾಗಿತ್ತು ಇವತ್ತಿನ Info At Honnudi. ಇವತ್ತಿನ ಸಂಚಿಕೆ ನಿಮಗೇನಾದ್ರೂ ಮಾಹಿತಿ ಕೊಟ್ಟಿದ್ರೆ, ಏನಾದ್ರೂ ಸಹಾಯ ಮಾಡಿದ್ರೆ ಅಲ್ಲಿಗೆ ನಮ್ ಕೆಲ್ಸ ಮುಗ್ದ ಹಾಗೆ.